ಯೋ ಗೈಸ್, ಮೂವಿ ಮಾಯಾಲೋಕಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಇವತ್ತು ನಾವು ಒಂದು ಅಡ್ವೆಂಚರಿಂಗ್ ಆದ ಮಸ್ತಾಗಿರುವ ಮೂವಿಯನ್ನೇ ನೋಡೋದಿಕ್ಕೆ ಹೊರಟಿರ್ತಾ ಇದ್ದೀವಿ. ಒಬ್ಬ ವ್ಯಕ್ತಿ ತನ್ನ ಮಗಳನ್ನ ಹುಟ್ಟಿದಾಗಿನಿಂದನುವೆ ಒಂದೇ ಮನೆಯಲ್ಲಿ ಬಚ್ಚಿಟ್ಟು ಸಾಕಿ ಬರ್ತಾ ಇದ್ದಾನೆ. ಅವಳು ಬೆಳೆದು ದೊಡ್ಡವಳಾಗಿರ್ತಾ ಇದ್ವೆ ಕೂಡ ಮನೆಯಿಂದ ಹೊರಗಡೆ ಹೋಗೋದಿಕ್ಕೆ ಬಿಡ್ತಾನೆ ಇಲ್ಲ. ಏನಕ್ಕಾಗಿ ಹೊರಗಿನ ಜಗತ್ತಿಗೆ ಆ ಪುಟ್ಟ ಮಗುವನ್ನ ಬಿಡದೆ ಆ ಮನೆಯೊಳಗಡೆ ಕೂಡಾಕಿ ಸಾಕಿ ಬರ್ತಾ ಇದ್ದಾನೆ ಅನ್ನೋದು ತುಂಬಾನೇ ಮಿಸ್ಟೀರಿಯಸ್ ಆದ ವಿಚಿತ್ರವಾದ ಘಟನೆಯಾಗಿರ್ತಾ ಇದೆ. ಒಂದು ಹಂತದಲ್ಲಿ ಆ ಹುಡುಗಿ ಆ ಮನೆಯನ್ನ ಬಿಟ್ಟು ಹೊರಗಡೆಗೇನೋ ಬಂದು ಬಿಡ್ತಾಳೆ. ಆ ನಂತರ ಅವಳಿಗೆ ಎದುರಾಗಿರ್ತಾ ಇರುವ ಸಮಸ್ಯೆಗಳನ್ನ ನೋಡಿದ್ರೆ ನಿಜಕ್ಕೂ ಒಂದು ಕ್ಷಣ ರೋಮಾಂಚನವಾಗುತ್ತೆ. ಹಾಗಿದ್ರೆ ಆ ಸವಾಲುಗಳಾದ್ರೂ ಏನು, ಏನಕ್ಕೆ ಆ ವ್ಯಕ್ತಿ ಅವಳನ್ನ ಕೂಡಾಕಿ ಬಂದಿರ್ತಾ ಇದ್ದ ಅನ್ನುವ ಎಲ್ಲ ವಿಷಯಗಳನ್ನ ವೈಲ್ಡ್ಲಿಂಗ್ ಅನ್ನುವ ಇವತ್ತಿನ ಈ ಮೂವಿಯಲ್ಲಿನೇ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ, ಇನ್ನು ತಡವನ್ನ ಮಾಡದೆ ಇವತ್ತಿನ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ನಮ್ಮ ಇವತ್ತಿನ ಕಥೆ ಆರಂಭವಾಗೋದೇ ಒಂದು ದಟ್ಟವಾಗಿರುವ ಕಾಡಿನ ಒಳಗಡೆಯಿಂದ. ಅಂಡ್ ಆ ರೀತಿ ದಟ್ಟವಾಗಿರುವ ಕಾಡಿನ ಒಳಗಡೆ ಒಂದು ಪುಟ್ಟದಾದ ಮನೆ ಇರ್ತಾ ಇದೆ. ಹಾಗೆ ಆ ಮನೆಯ ಒಳಗಡೆ ಒಂದು ಅಂಕಲ್ ಇದ್ದಿರ್ತಾ ಇದ್ದು ಒಂದು ಪುಟ್ಟ ಮಗುವನ್ನ ಆ ಮನೆಯೊಳಗಡೆನೆ ಸಾಕಿ ಬರ್ತಾ ಇದ್ದಾರೆ. ಆ ಹುಡುಗಿಯ ಹೆಸರು ಬಂದು ಆನಾ. ಅಂಡ್ ಇವಳೇನೆ ನಮ್ಮ ಇವತ್ತಿನ ಸ್ಟೋರಿಯ ಹೀರೋಯಿನು ಕೂಡ. ಆಕ್ಚುअಲ್ ಆಗಿ ಹೇಳ್ಬೇಕು ಅಂದ್ರೆ ಇವಳನ್ನ ಮೇಲ್ಗಡೆ ಫ್ಲೋರ್ ನಲ್ಲಿ ಲಾಕ್ ಅನ್ನ ಮಾಡಿ ಮಡಗಿರ್ತಾ ಇದ್ದಾನೆ ಅವಳ ಫಾದರ್. ಯಾವುದೇ ಕಾರಣಕ್ಕೂ ಅವಳನ್ನ ಮನೆಯ ಕೆಳಗಡೆಗಾಗ್ಲಿ ಮನೆಯ ಹೊರಗಡೆಗಾಗ್ಲಿ ಬಿಡೋದೇ ಇಲ್ಲ. ಏನಕ್ಕಾಗಿ ಅಂದ್ರೆ, ನೋಡಮ್ಮ, ಈ ಕಾಡಿನಲ್ಲಿ ತುಂಬಾನೇ ಭಯಂಕರವಾದ ಪ್ರಾಣಿಗಳೆಲ್ಲ ಇರ್ತಾ ಇದೆ. ದೊಡ್ಡ ದೊಡ್ಡ ಕೈಗಳು, ಉಗುರುಗಳು, ಹಲ್ಲುಗಳೆಲ್ಲ ಇರ್ತಾ ಇದ್ದು ಕ್ಷಣ ಮಾತ್ರದಲ್ಲಿ ನೀನನ್ನ ಕೊಂದು ತಿಂದು ಬಿಡ್ತಾವೆ ಕಣಮ್ಮ. ಆದ್ರಿಂದ ಮನೆಯ ಹೊರಗಡೆಗೆ ನೀನು ಹೋಗ್ಲೇಬಾರ್ದು ಅನ್ನೋದಾಗಿ ಮೇಲ್ಗಡೆಯ ರೂಮ್ ನಲ್ಲಿ ಕೂಡಾಕಿ ಮಡಗಿರ್ತಾ ಇದ್ದಾರೆ. ಸೊ ಪಾಪ ನಮ್ಮ ಹುಡುಗಿ ಯಾವಾಗ್ಲೂ ಬೇಜಾರನ್ನ ಮಾಡ್ಕೊಂಡು ಒಂದು ಕಿಟಕಿಯಿಂದ ಮಾತ್ರನೇ ಹೊರಗಿನ ಜಗತ್ತನ್ನ ನೋಡಿ ಬರ್ತಾ ಇದ್ದಾಳೆ. ಅಂಡ್ ಅವಳ ಫಾದರ್ ಕೂಡ ಇಲ್ಲಿವರೆಗುವೆ ಯಾವುದೇ ರೀತಿಯ ಡಿಫ್ರೆಂಟ್ ಆದ ಫುಡ್ ಆಗ್ಲಿ ನಾನ್ ವೆಜ್ ಆಗ್ಲಿ ಇಲ್ಲಿವರೆಗುವೆ ಕೊಟ್ಟಿರ್ತಾನೆ ಇಲ್ಲ. ನಾರ್ಮಲ್ ಆದ ಫ್ರೂಟ್ಸ್, ವೆಜಿಟೇಬಲ್ಸ್ ಇವುಗಳನ್ನೇ ತಿನ್ಸಿ ಬರ್ತಾ ಇದ್ದಾರೆ. ಪಾಪ ನಮ್ಮ ಹುಡುಗಿಗೆ ಹೊರಗಡೆ ನಾವು ಕೂಡ ಸುತ್ತಾಡ್ಬೇಕು, ಓಡಾಡ್ಬೇಕು ಅಂತ ಆಸೆ ಇರ್ತಾ ಇದ್ರವೆ ಕೂಡ ಏನುವೆ ಮಾಡೋಕಾಗ್ದೆ ಮನೆಯೊಳಗಡೆನೆ ಇರ್ತಾ ಇದ್ದಾಳೆ. ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ಒಂದು ದಿನ ಅವಳ ಫಾದರ್ ಯಾರೋ ಬೇರೆಯವರ ಜೊತೆಯಾಗಿ ಮಾತಾಡ್ತಾ ಇದ್ದಾರೆ. ಸೊ ನಮ್ಮನ್ನ ಬಿಟ್ರೆ ಈ ಮನೆಯಲ್ಲಿ ಯಾರ್ ತಾನೇ ಇರ್ತಾ ಇದ್ದಾರೆ ನೋಡೋಣ ಅನ್ನೋದಾಗಿ ಡೋರ್ನ ಹತ್ರಕ್ಕೆ ಬಂದು ಡೋರನ್ನ ಮುಟ್ಬೇಕಾದ್ರೆ ಸಡನ್ ಆಗಿ ಶಾಕ್ ಹೊಡೆದು ದೂರಕ್ಕೆ ಹಾರಿ ಬೀಳ್ತಾಳೆ. ಅಂದ್ರೆ ಅವಳ ಫಾದರು ಯಾವ್ದೇ ಕಾರಣಕ್ಕೂ ಇವಳು ಮನೆಯನ್ನ ಬಿಟ್ಟು ಹೊರಗಡೆ ಬರ್ಬಾರ್ದು ಅನ್ನೋದಾಗಿ ಆ ರೀತಿಯಾಗಿ ತುಂಬಾನೇ ಸೆಟಪ್ ಗಳನ್ನ ಮಾಡಿ ಮಡಗಿರ್ತಾ ಇದ್ದಾರೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಕಾನ್ಶಿಯಸ್ಗೆ ಬಂದ ನಂತರ ಇವತ್ತು ಅವಳ ಬರ್ಡೇ ಆಗಿರೋದ್ರಿಂದ ಒಂದು ಕೇಕ್ ಅನ್ವೇ ತಂದು ಕೊಡ್ತಾರೆ. ನಂತರ ಗಿಫ್ಟ್ ನ ರೂಪವಾಗಿ ಒಂದು ಇಲಿಯನ್ನುವೆ ಕೊಡ್ತಾನೆ. ನೆಕ್ಸ್ಟ್ ನಮ್ಮ ಹೀರೋಯಿನ್, ಅಪ್ಪ ನೀವು ಅವಾಗ್ಲೇ ಯಾರ ಹತ್ರವಾಗಿ ಮಾತಾಡ್ತಾ ಇದ್ರಿ? ಆಲ್ರೆಡಿ ನೀವು ಹೇಳಿರ್ತಾ ಇದ್ದೀರಾ ಅಲ್ವಾ ಈ ಜಗತ್ತಲ್ಲಿ ನಮ್ಮನ್ನ ಬಿಟ್ರೆ ಬೇರೆ ಯಾರುವೆ ಬದುಕಿರ್ತಾನೆ ಇಲ್ಲ ಅಂತ.
ಬಟ್ ಆದ್ರೆ ಯಾರ ಹತ್ರವಾಗಿ ಮಾತಾಡ್ತಾ ಇದ್ರಿ ಅನ್ನೋದಾಗಿ ಕೇಳ್ಬೇಕಾದ್ರೆ ಅವಳ ಫಾದರು ತುಂಬಾನೇ ಯೋಚನೆಯನ್ನ ಮಾಡಿ ಯಾವ್ದೇ ಆನ್ಸರ್ ಅನ್ನವೇ ಕೊಡ್ತೀರಾ. ನೋಡಮ್ಮ, ಹೊರಗಡೆ ತುಂಬಾನೇ ಅಪಾಯ ಇರ್ತಾ ಇದೆ, ಸೊ ನಿನ್ನನ್ನ ರಕ್ಷಣೆ ಮಾಡೋದಷ್ಟೇ ನನ್ನ ಕೆಲಸ, ಆದ್ರಿಂದ ನಾನು ಹೇಳೋದನ್ನ ಮಾತ್ರವಾಗಿ ಕೇಳು ಅನ್ನೋದಾಗಿ ಬೈತಾನೆ. ನಮ್ಮ ಹೀರೋಯಿನ್ಗೂ ಕೂಡ ಬೇರೆ ದಾರಿ ಇಲ್ಲದೆ ಸುಮ್ಮನಾಗಿ ಬಿಡ್ತಾಳೆ. ನೆಕ್ಸ್ಟ್ ಅವಳ ಫಾದರು ಒಂದು ಇಲಿಯನ್ನ ಗಿಫ್ಟ್ ಆಗಿ ಕೊಟ್ಟಿರ್ತಾ ಇದ್ದ ಅಲ್ವಾ, ದಿನಗಳು ಕಳಿತಾ ಕಳಿತಾ ಆ ಇಲಿಯ ಜೊತೆ ತುಂಬಾನೇ ಕ್ಲೋಸ್ ಆಗಿ ಬಿಡ್ತಾಳೆ. ಇಷ್ಟು ದಿನ ಒಂಟಿಯಾಗಿ ಇರ್ತಾ ಇದ್ದ ನಮ್ಮ ಪುಟ್ಟ ಹುಡುಗಿಗೆ ಒಂದು ಫ್ರೆಂಡ್ ಕೂಡ ಸಿಕ್ಕಿ ಬಿಡ್ತು. ಬಟ್ ಆದ್ರೆ ಒಂದು ದಿನ ಇಲಿ ಕೂಡ ಸಡನ್ ಆಗಿ ಸತ್ತೋಗಿ ಬಿಡ್ತಾ ಇದೆ. ಆದ್ರೆ ನಮ್ಮ ಪುಟ್ಟ ಹುಡುಗಿಗೆ ಸಾವು ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅಲ್ವಾ, ಆದ್ರಿಂದ ಆ ಇಲಿಯನ್ನ ಎಚ್ಚರ ಮಾಡೋದಿಕ್ಕಾಗಿ ತುಂಬಾನೇ ಪ್ರಯತ್ನವನ್ನ ಮಾಡ್ತಾಳೆ. ಎಷ್ಟೇ ಟ್ರೈ ಮಾಡಿದ್ರುವೆ ಆ ಇಲಿ ಎಚ್ಚರ ಆಗ್ತಾನೆ ಇಲ್ಲ. ಸೊ ಅವಳ ಫಾದರು ಏನನ್ನ ಹೇಳ್ತಾನೆ ಅಂದ್ರೆ, ಈ ಪ್ರಾಣಿಗೆ ಇಲ್ಲಿ ಇರೋದಿಕ್ಕೆ ಇಷ್ಟವಾಗಿರ್ತಾ ಇಲ್ಲ ಅನ್ಸುತ್ತೆ, ಸೊ ಅದಕ್ಕೆ ಎಚ್ಚರಿಯಾಗಿ ಮಲ್ಗಿರ್ತಾ ಇದೆ ಕಣಮ್ಮ, ಇದಕ್ಕೆ ಇಷ್ಟವಾಗಿರ್ತಾ ಇರುವ ಜಾಗಕ್ಕೆ ಇದನ್ನ ಬಿಟ್ಟು ಬರ್ತೀನಿ ಅನ್ನೋದಾಗಿ ಆ ಸತ್ತಿರ್ತಾ ಇರುವ ಇಲಿಯನ್ನ ಎತ್ಕೊಂಡು ಹೊರಟು ಬಿಡ್ತಾನೆ. ಸೊ ಮತ್ತೆ ನಮ್ಮ ಹೀರೋಯಿನ್ ಒಂಟಿಯಾಗಿ ಬಿಡ್ತಾಳೆ. ನಂತರ ನಮ್ಮ ಹೀರೋಯಿನ್ ಮಲಗಿ ನಿದ್ರೆಯನ್ನ ಮಾಡ್ಬೇಕಾದ್ರೆ ಅವಳ ಫಾದರು ನಮ್ಮ ಸುತ್ತಮುತ್ತ ತುಂಬಾನೇ ಭಯಂಕರವಾದ ಪ್ರಾಣಿಗಳಿದೆ ಅಂತ ಹೇಳಿರ್ತಾ ಇದ್ರು ಅಲ್ವಾ, ಅದೇ ರೀತಿಯಾದ ಪ್ರಾಣಿಗಳು ಅವಳ ಕನಸಿನಲ್ಲಿ ಬಂದು ಭಯವನ್ನ ಪಡಿಸ್ತಾ ಇದ್ದಾವೆ. ಸೊ ಸಡನ್ ಆಗಿ ನಮ್ಮ ಹೀರೋಯಿನ್ ನಿದ್ರೆಯಿಂದ ಎಚ್ಚರಿ ಆಗ್ತಾಳೆ. ಅಂಡ್ ಇದೇ ರೀತಿಯಾಗಿ ಕೆಲವು ದಿನಗಳ ನಂತರ ನಮ್ಮ ಹೀರೋಯಿನ್ ಬೆಳೆದು ದೊಡ್ಡವಳಾಗ್ತಾ ಇದ್ದಾಳೆ. ಇದನ್ನ ನೋಡುವ ಅವಳ ಫಾದರು ತುಂಬಾನೇ ಗಾಬರಿಯಾಗಿ ಯಾವ್ದೇ ಕಾರಣಕ್ಕೂ ಇವಳು ತುಂಬಾನೇ ವೇಗವಾಗಿ ಬೆಳಿಬಾರ್ದು, ದೊಡ್ಡವಳಾಗ್ಬಾರ್ದು ಅನ್ನೋದಾಗಿ ಯಾವುದೇ ಒಂದು ಇಂಜೆಕ್ಷನ್ ಅನ್ನ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ಗೆ ನಮ್ಮ ಫಾದರ್ ಏನಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಏನುವೇ ಗೊತ್ತಿರ್ತಾ ಇಲ್ಲ. ಅಂಡ್ ಅದೇ ರೀತಿಯಾಗಿ ಇಂಜೆಕ್ಷನ್ ಅನ್ನ ಕೊಡ್ಬೇಕಾದ್ರೆ ನಮ್ಮ ಹೀರೋಯಿನ್ ಯಾವಾಗ್ಲೂ ಅನ್ಕಾನ್ಶಿಯಸ್ ಆಗಿ ಮಲಗಿ ಬಿಡ್ತಾಳೆ. ಅಂಡ್ ಇದೇ ರೀತಿಯಾಗಿನೇ ಪ್ರತಿದಿನ ಅಲ್ವೇ ನಮ್ಮ ಹೀರೋಯಿನ್ಗೆ ಇಂಜೆಕ್ಷನ್ ಅನ್ನ ಕೊಡ್ತಾನೆ ಬರ್ತಾನೆ. ಸೊ ನಮ್ಮ ಹೀರೋಯಿನ್ ಕೂಡ ಯಾವಾಗ್ಲೂ ಅನ್ಕಾನ್ಶಿಯಸ್ ಆಗಿ ಒಂದು ಜಾಗದಲ್ಲೇ ಬಿದ್ದಿರ್ತಾ ಇದ್ದಾಳೆ. ಇದೇ ರೀತಿಯಾಗಿ ನಡೀತಾ ನಡೀತಾ ನಮ್ಮ ಹೀರೋಯಿನ್ ಕೂಡ ಚೆನ್ನಾಗಿನೇ ಬೆಳ್ಕೊಂಡು ದೊಡ್ಡವಳಾಗ್ತಾಳೆ. ನಂತರ ಯಾವಾಗ್ಲೂ ಶಕ್ತಿ ಇಲ್ಲದೆ ಟಯರ್ಡ್ ಆಗಿ ಬಿದ್ದಿರ್ತಾ ಇದ್ದಾಳೆ ಅಲ್ವಾ. ಸೊ ಅವಳ ಫಾದರ್ನ ಜೊತೆಯಾಗಿ, ಅಪ್ಪ ನನ್ನ ಕೈಲೂ ಕೂಡ ಈ ಜಾಗದಲ್ಲಿ ಬದುಕೋದಿಕ್ಕೆ ಸಾಧ್ಯನೇ ಇಲ್ಲ, ಆ ಇಲಿಯನ್ನ ನೀವು ಯಾವ ಜಾಗಕ್ಕೆ ಬಿಟ್ರೋ ನನ್ನನ್ನು ಕೂಡ ಅಲ್ಗೇನೆ ಬಿಟ್ಬಿಡಿ, ಇನ್ನು ಒಂದು ದಿನ ಕೂಡ ನಾನು ಇಲ್ಲಿ ಬದುಕೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದಾಗಿ ಹೇಳ್ಕೋಬೇಕಾದ್ರೆ ಇದನ್ನ ಕೇಳುವ ಅವಳ ಫಾದರ್ಗೆ ತುಂಬಾನೇ ಬೇಜಾರಾಗ್ತಾ ಇದೆ. ಅರೆ ನಾವು ಎಂತ ಕೆಲ್ಸವನ್ನ ಮಾಡಿಬಿಟ್ವಿ, ನಮ್ಮ ಕೈಯಾರೆ ನಮ್ಮ ಮಗಳ ಜೀವನವನ್ನ ನಾಶ ಮಾಡಿಬಿಟ್ವಾ, ಒಂದೇ ರೂಮ್ ನಲ್ಲಿ ಕಟ್ಟಿ ಹಾಕಿ ನಮ್ಮ ಮಗಳಿಗೆ ಎಂತ ಮೋಸವನ್ನ ಮಾಡಿಬಿಟ್ವಿ ಅನ್ನೋದಾಗಿ ತುಂಬಾನೇ ಬೇಜಾರಾಗುವ ಫಾದರು ಒಂದು ರಿವಾಲ್ವರ್ ಅನ್ನ ಎತ್ಕೊಂಡು ಅವರ ಬಾಯ್ ಒಳಗಡೆಗೆ ಪಾಯಿಂಟ್ ಅನ್ನ ಮಾಡಿ ಬುಲೆಟ್ ಅನ್ನ ಫೈರ್ ಮಾಡಿ ಬಿಡ್ತಾರೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಕೂಡ ಎಚ್ಚರಿಯಾಗಿ ಕಣ್ಣನ್ನ ಬಿಟ್ಟು ನೋಡ್ಬೇಕಾದ್ರೆ ಇವಳು ಯಾವ್ದೋ ಒಂದು ಹಾಸ್ಪಿಟಲ್ ನಲ್ಲಿ ಇರ್ತಾ ಇದ್ದಾಳೆ. ಅಂಡ್ ಇವಾಗ ಮೊದಲನೇ ಬಾರಿ ನಮ್ಮ ಹೀರೋಯಿನ್ ಆ ಮನೆಯನ್ನ ಬಿಟ್ಟು ಹೊರಗಡೆಗೆ ಬಂದಿರ್ತಾ ಇರೋದು. ಮೊದಲನೇ ಬಾರಿ ಇಷ್ಟೊಂದು ಜನರನ್ನ ನೋಡಿ ತುಂಬಾನೇ ಗಾಬರಿಯಾಗಿ ಸೊ ಆ ಜಾಗದಿಂದ ತಪ್ಪಿಸ್ಕೊಂಡ್ರೆ ಸಾಕು ಅನ್ನೋದಾಗಿ ಎದ್ದೋ ಬಿಂದು ಅಂತ ಓಡೋದಿಕ್ಕೆ ಶುರು ಮಾಡ್ತಾಳೆ. ಆ ರೀತಿ ಓಡ್ಕೊಂಡು ಟೆರೆಸ್ ನ ಮೇಲ್ಗಡೆಗೆ ಬಂದು ಬಿಡ್ತಾಳೆ. ಬಟ್ ಆದ್ರೆ ಸೂರ್ಯನನ್ನುವೇ ಕೂಡ ಮೊದಲನೇ ಬಾರಿ ನೋಡ್ತಾ ಇರೋದ್ರಿಂದ ಸೂರ್ಯನ ಬೆಳಕನ್ನ ತಾಳೋದಕ್ಕೆ ಆಗದೆ ಅನ್ಕಾನ್ಶಿಯಸ್ ಆಗಿ ಮತ್ತೆ ಬಿದ್ದೋಗ್ತಾ ಇದ್ದಾಳೆ. ಅಷ್ಟು ಹೊತ್ತಿಗೆ ಸರಿಯಾಗಿ ಡಾಕ್ಟರ್ಸ್ ಗಳು ಬಂದು ನಮ್ಮ ಹೀರೋಯಿನ್ ಅವಳನ್ನ ಕರ್ಕೊಂಡು ವಾಪಸ್ಸು ಬೆಡ್ ನ ಮೇಲ್ಗಡೆಗೆ ತಂದು ಕಟ್ಟಾಕಿ ಮಡುಕ್ತಾರೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಮತ್ತೆ ಎಚ್ಚರಿಯಾಗಿ ನೋಡ್ಬೇಕಾದ್ರೆ ಅವಳ ಎದುರುಗಡೆಗೆ ಶರ್ಲಿ ಅನ್ನುವ ಒಂದು ಪೊಲೀಸ್ ಆಫೀಸರ್ ಬಂದು ಕುಳಿತಿರ್ತಾ ಇದ್ದಾರೆ. ಏನಾಯ್ತಮ್ಮ ನಿನ್ಗೆ ಅಂತ ಎಷ್ಟೇ ಕೇಳ್ಬೇಕಾದ್ರೆ ನಮ್ಮ ಹೀರೋಯಿನ್ ಯಾವ್ದೇ ಆನ್ಸರ್ ಅನ್ನುವೇ ಕೊಡದೆ ಸುಮ್ನೆ ಇರ್ತಾಳೆ. ಸೊ ಆ ಪೊಲೀಸ್ ಆಫೀಸರು ಡೈರೆಕ್ಟ್ ಆಗಿ ಡಾಕ್ಟರ್ನ ಹತ್ರವಾಗಿನೇ ಬಂದು ಆಕ್ಚುअಲ್ ಆಗಿ ಇವಳಿಗೆ ಏನಾಗಿರ್ತಾ ಇದೆ ಅಂತ ಕೇಳ್ಬೇಕಾದ್ರೆ ಇವಳು ಬೇಗ ಬೆಳೆದು ದೊಡ್ಡವಳಾಗ್ಬಾರ್ದು ಅನ್ನೋದಾಗಿ ಇಂಜೆಕ್ಷನ್ ಅನ್ನ ಕೊಟ್ಟಿ ಬರ್ತಾ ಇದ್ದಾರೆ. ಅಲ್ಲದೆ ಇವಳನ್ನ ಹುಟ್ಟಿನಿಂದ ಇಲ್ಲಿವರೆಗುವೆ ಒಂದು ರೂಮ್ ನಲ್ಲಿ ಕೂಡಾಕಿ ಮಡ್ಗಿರ್ತಾ ಇದ್ದಾರೆ. ಬಟ್ ಆದ್ರೆ ಇವಾಗ ಇವಳು ಹೊರಗಿನ ಪ್ರಪಂಚವನ್ನ ನೋಡಿರ್ತಾ ಇರೋದ್ರಿಂದ ಈ ರೀತಿಯಾಗಿ ಬಿಹೇವ್ ಅನ್ನ ಮಾಡಿರ್ತಾ ಇದ್ದಾಳೆ ಅನ್ನೋದಾಗಿ ಎಲ್ಲವನ್ನ ಹೇಳ್ತಾರೆ. ಸೊ ಆ ಶರ್ಲಿ ಅನ್ನುವ ಪೊಲೀಸ್ ಆಫೀಸರು ಸರಿ ಹಾಗಿದ್ರೆ ಈ ಹುಡುಗಿಯನ್ನ ನಾನೇನೆ ಹ್ಯಾಂಡಲ್ ಮಾಡ್ತೀನಿ ಅನ್ನೋದಾಗಿ ಅವಳ ಕಸ್ಟಡಿಗೆ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗೋದನ್ನ ಬಿಟ್ಟು ಸ್ವಂತ ಅವಳ ಮನೆಗೇನೆ ಕರ್ಕೊಂಡು ಬರ್ತಾಳೆ. ಅಂಡ್ ಆ ಪೊಲೀಸ್ ಆಫೀಸರ್ಗೆ ಜಾರ್ಜ್ ಅನ್ನುವ ಒಬ್ಬ ತಮ್ಮ ಕೂಡ ಇರ್ತಾ ಇದ್ದು ನಮ್ಮ ಹೀರೋಯಿನ್ಗೆ ಇಂಟ್ರೊಡ್ಯೂಸ್ ಅನ್ನವೇ ಮಾಡಿಕೊಡ್ತಾಳೆ. ಅಂಡ್ ಸಮಯ ಕಳೀತಿದ್ದಾಗೆ ಜಾರ್ಜ್ ಮತ್ತೆ ನಮ್ಮ ಹೀರೋಯಿನ್ ಇಬ್ಬರುವೆ ತುಂಬಾನೇ ಕ್ಲೋಸ್ ಆದ ಫ್ರೆಂಡ್ ಗಳಾಗಿ ಬಿಡ್ತಾರೆ. ನಂತರ ಒಂದು ದಿನ ನಮ್ಮ ಹೀರೋಯಿನ್ ಅವಳನ್ನ ಮೆಡಿಕಲ್ ಚೆಕಪ್ಗೆ ಕರ್ಕೊಂಡು ಬರ್ಬೇಕಾದ್ರೆ ಅಲ್ಲಿನ ಡಾಕ್ಟರ್ಸ್ ಇವಳಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಬೇಕು, ಇವಳ ಬಿಹೇವಿಯರ್ ನಾರ್ಮಲ್ ಆಗಿ ಇರ್ತಾ ಇಲ್ಲ ಅಂತ ತುಂಬಾನೇ ವಿಷಯಗಳನ್ನ ಹೇಳ್ಬೇಕಾದ್ರೆ ನಮ್ಮ ಶರ್ಲಿ ಅದಕ್ಕೆ ಒಪ್ದಿರ ಎಲ್ರ ಹತ್ರನೂ ರಿಕ್ವೆಸ್ಟ್ ಅನ್ನ ಮಾಡಿಕೊಳ್ತಾಳೆ. ಸರ್ ದಯವಿಟ್ಟು ನನ್ಗೆ ಒಂದು ಚಾನ್ಸ್ ಅನ್ನ ಕೊಡಿ, ಇವಳು ತುಂಬಾನೇ ಭಯವನ್ನ ಪಟ್ಕೊಂಡಿದ್ದಾಳೆ ಅಷ್ಟೇ, ಯಾವ ರೀತಿ ಇರ್ಬೇಕು, ಏನನ್ನ ಮಾಡ್ಬೇಕು, ಏನನ್ನ ಮಾಡ್ಬಾರ್ದು ಎಲ್ಲವನ್ನ ನಾನು ಕಲಿಸಿಕೊಡ್ತೀನಿ, ನನ್ನ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನ ಕೊಡಿ ಅನ್ನೋದಾಗಿ ಕೇಳಿಕೊಳ್ತಾಳೆ. ಅಲ್ಲದೆ ನಮ್ಮ ಹೀರೋಯಿನ್ ಅವಳ ಫಾದರ್ ಬುಲೆಟ್ ಅನ್ನ ಫೈರ್ ಮಾಡ್ಕೊಂಡಿರ್ತಾ ಇದ್ರು ಅಲ್ವಾ, ಆಕ್ಚುअಲ್ ಆಗಿ ಹೇಳ್ಬೇಕು ಅಂದ್ರೆ ಅವನು ಸತ್ತಿರ್ತಾನೆ ಇಲ್ಲ, ಇದೇ ಹಾಸ್ಪಿಟಲ್ ನಲ್ಲಿ ಇರ್ತಾ ಇದ್ದು ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾನೆ. ಇಲ್ಲಿಗೆ ಕಟ್ ಮಾಡಿ ತೋರಿಸ್ಬೇಕಾದ್ರೆ ನಮ್ಮ ಹೀರೋಯಿನ್ ಜಾರ್ಜ್ನ ಜೊತೆ ತುಂಬಾನೇ ಕ್ಲೋಸ್ ಆಗಿನೇ ಹೊಂದ್ಕೊಬಿಟ್ಟಿರ್ತಾ ಇದ್ದಾಳೆ. ಎಲ್ಲಾ ವಸ್ತುಗಳು ಅವಳಿಗೆ ವಿಚಿತ್ರ ಅನ್ಸಿದ್ರುವೆ ಕೂಡ ನಮ್ಮ ಜಾರ್ಜು ಎಲ್ಲವನ್ನ ಕಲಿಸಿಕೊಡ್ತಾ ಇದ್ದಾನೆ. ಅಂಡ್ ಅವನ ಫ್ರೆಂಡ್ಸ್ ಗಳನ್ನೆಲ್ಲ ಪರಿಚಯ ಮಾಡಿಕೊಡ್ತಾನೆ, ಎಲ್ಲ ಕಡೆಗೆ ಸುತ್ತಾಡಿಸ್ತಾನೆ. ಇದೇ ರೀತಿಯಾಗಿ ಇನ್ನಷ್ಟು ಕ್ಲೋಸ್ ಆಗೋದಿಕ್ಕೆ ಶುರುವಾಗ್ತಾರೆ. ಅಂಡ್ ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ನಮ್ಮ ಹೀರೋಯಿನ್ ಅವಳಿಗೆ ದೂರದಲ್ಲಿ ಕೇಳುವ ಶಬ್ದ ಹತ್ತಿರದಲ್ಲಿ ಕೇಳೋದಿಕ್ಕೆ ಶುರುವಾಗುತ್ತೆ. ಹಾಗೆ ತುಂಬಾನೇ ವಿಚಿತ್ರವಾದ ಭಯಾನಕವಾದ ಕನಸುಗಳು ಬರೋದಿಕ್ಕೆ ಶುರುವಾಗ್ತಾ ಇದೆ. ಅಂಡ್ ಇಲ್ಲಿಂದ ಶುರುವಾಗುತ್ತೆ ನೋಡಿ ನಮ್ಮ ಅಸಲಿಯಾದ ಕತೆ. ಅಂದ್ರೆ ನಮ್ಮ ಹೀರೋಯಿನ್ಗೆ ತುಂಬಾನೇ ವಿಚಿತ್ರವಾದ ಫೀಲಿಂಗ್ಸ್ ಗಳೆಲ್ಲ ಬರೋದಕ್ಕೆ ಶುರುವಾಗುತ್ತೆ. ನಂತರ ಬುಕ್ಸ್ ಗಳನ್ನ ಓದ್ಬೇಕಾದ್ರೆ ನರಿಗಳ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ ಶುರು ಮಾಡ್ತಾಳೆ. ಆಲ್ಮೋಸ್ಟ್ ಎಲ್ಲಾ ಜಾತಿಯ ನರಿಗಳು ನಾರ್ತ್ ಸೈಡ್ ನಲ್ಲಿ ಇರ್ತವೆ ಅನ್ನೋದನ್ನವೇ ತಿಳ್ಕೊತಾಳೆ. ಅಷ್ಟೇ ಯಾಕೆ ನಮ್ಮ ಹೀರೋಯಿನ್ ಅವಳಲ್ಲವೇ ಕೂಡ ತುಂಬಾನೇ ಚೇಂಜಸ್ ಗಳು ಕಾಣಿಸೋದಿಕ್ಕೆ ಶುರುವಾಗ್ತಾ ಇದೆ. ಅಂದ್ರೆ ಅವಳ ಉಗುರುಗಳು ಕಪ್ಪಾಗಿ ಬದಲಾಗ್ತಾ ಇದೆ. ಹಾಗೆ ಅವಳು ಫುಡ್ ಅನ್ನ ತಿನ್ನೋ ಸ್ಟೈಲು ಕೂಡ ತುಂಬಾನೇ ವಿಚಿತ್ರವಾಗಿ ಬದಲಾಗ್ತಾ ಹೋಗ್ತಾ ಇದೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ ಈ ವಿಷಯಗಳನ್ನ ಎಲ್ಲರಿಂದನವೇ ಮುಚ್ಚಿಡ್ತಾಳೆ. ನಂತರ ನಮ್ಮ ಪೊಲೀಸ್ ಆಫೀಸರ್ ಬಂದು, ನೋಡಮ್ಮ ನಿನ್ನ ಡಿ ಎನ್ ಎ ಟೆಸ್ಟ್ ಗೆ ಕೊಟ್ಟಿರ್ತಾ ಇದ್ವಿ ಅಲ್ವಾ, ಅದ್ರ ರಿಪೋರ್ಟು ಬಂದ್ಬಿಟ್ಟಿರ್ತಾ ಇದೆ. ಆಕ್ಚುअಲ್ ಆಗಿ ಹೇಳ್ಬೇಕು ಅಂದ್ರೆ ಇಷ್ಟು ದಿನಗಳಾಗಿ ನೀನು ಯಾರನ್ನ ಫಾದರ್ ಅನ್ಕೊಂಡಿರ್ತಾ ಇದ್ಯೋ ಅವ್ರು ನಿನ್ನ ಫಾದರೇ ಅಲ್ಲ, ಮೇ ಬಿ ಅದೇ ಕಾರಣಕ್ಕೆ ಅನ್ಸುತ್ತೆ ನಿನ್ನನ್ನ ಕೂಡಾಕಿ ಮಡ್ಗಿರ್ತಾ ಇದ್ರು ಅನ್ಸುತ್ತೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾಳೆ. ಇದನ್ನ ಕೇಳುವ ನಮ್ಮ ಹೀರೋಯಿನ್ಗೆ ಫುಲ್ಲು ಕನ್ಫ್ಯೂಷನ್. ಅವನು ನನ್ನ ಫಾದರ್ ಅಲ್ಲ ಅಂದ್ರೆ ನನ್ನ ನಿಜವಾದ ಫಾದರ್ ಯಾರು, ಹಾಗಿದ್ರೆ ನನ್ನ ಮದರ್ ಯಾರು ಅನ್ನೋದಾಗಿ ಕ್ವಶನ್ಸ್ ಗಳು ಬರ್ತಾ ಇದೆ. ಈ ರೀತಿ ನಮ್ಮ ಹೀರೋಯಿನ್ ಸಪ್ಪಿಗೆ ಇರೋದನ್ನ ನೋಡುವ ಜಾರ್ಜ್ ಯಾರಿಗುವೆ ಗೊತ್ತಾಗದೆ ಇರೋ ರೀತಿ ವಿಂಡೋವಿನಿಂದ ಹಾರಿ ನಮ್ಮ ಹೀರೋಯಿನ್ ಅವಳನ್ನುವೆ ಕರ್ಕೊಂಡು ಬರ್ತಾನೆ. ಆ ರೀತಿ ಕರ್ಕೊಂಡು ಅವನ ಫ್ರೆಂಡ್ ನ ಮನೆಯಲ್ಲಿ ಎಲ್ಲರವೇ ಸೇರಿ ಪಾರ್ಟಿಯನ್ನ ಮಾಡ್ತಾ ಇದ್ದಾರೆ. ಸೊ ಡೈರೆಕ್ಟ್ ಆಗಿ ನಮ್ಮ ಹೀರೋಯಿನ್ ಅವಳನ್ನುವೆ ಕರ್ಕೊಂಡು ಅಲ್ಲಿಗೆನೆ ಬರ್ತಾನೆ. ನಮ್ಮ ಹೀರೋಯಿನ್ಗೆ ಈ ಪಾರ್ಟಿ ಎಲ್ಲ ಹೊಸದಾದ್ರೂ ಕೂಡ ಆ ಪಾರ್ಟಿಯನ್ನುವೆ ಎಕ್ಸ್ಪೀರಿಯನ್ಸ್ ಮಾಡೋದಿಕ್ಕೆ ಇನ್ವಾಲ್ವ್ ಆಗ್ತಾಳೆ. ನಂತರ ಡ್ರಿಂಕ್ಸ್ ಅನ್ನುವೆ ಮಾಡ್ತಾಳೆ, ಡ್ಯಾನ್ಸ್ ಅನ್ನುವೆ ಮಾಡ್ತಾಳೆ, ಹ್ಯಾಪಿಯಾಗಿ ಜಾಲಿಯಾಗಿನೇ ಇರ್ತಾಳೆ. ಅಂಡ್ ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ಈ ಪಾರ್ಟಿಯಲ್ಲಿ ಇರ್ತಾ ಇರುವ ಒಂದು ಹುಡುಗ ನಮ್ಮ ಹೀರೋಯಿನ್ ಅವಳನ್ನ ನೋಡಿ ಕ್ಲೋಸ್ ಆಗಿ ಮೂವ್ ಆಗೋದಿಕ್ಕಾಗಿ ಬರ್ತಾನೆ. ಇನ್ನೇನು ನಮ್ಮ ಹೀರೋಯಿನ್ ಅವಳನ್ನ ಹಿಡಿದು ಕಿಸ್ಸನ್ನ ಕೊಡ್ಬೇಕು ಅನ್ನುವ ಕೊನೆಯ ಕ್ಷಣದಲ್ಲಿ ನಮ್ಮ ಹೀರೋಯಿನ್ ಅವಳ ಬಾಯಲ್ಲಿ ರಕ್ತವೆಲ್ಲ ಚೋಡ್ತಾ ಇದೆ. ಸೊ ನಮ್ಗೆ ಏನಾಗ್ಬಿಡ್ತು ಅನ್ನೋದಾಗಿ ಡೈರೆಕ್ಟ್ ಆಗಿ ವಾಶ್ರೂಮ್ಗೆನೆ ಬರ್ತಾಳೆ. ನಂತರ ರಕ್ತವೆಲ್ಲ ಏನಕ್ಕೆ ಚೋಡ್ತಾ ಇದೆ ಅಂತ ನೋಡ್ಬೇಕಾದ್ರೆ ಅವಳ ಹಲ್ಲುಗಳು ಉದ್ರೋದಿಕ್ಕೆ ಶುರುವಾಗ್ತಾ ಇದೆ. ಅಯ್ಯೋ ನಮ್ಗೇನೋ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೆದರ್ಕೊಳ್ಳುವ ನಮ್ಮ ಹೀರೋಯಿನ್ ಆ ವಾಶ್ರೂಮ್ ನ ವಿಂಡೋ ಇಂದಾನೆ ಜಂಪ್ ಮಾಡಿ ಹೊರಗಡೆಗೆ ಬಂದು ಬಿಡ್ತಾಳೆ. ಆ ರೀತಿಯಾಗಿ ಬರ್ತಾ ಇರ್ಬೇಕಾದ್ರೆ ಯಾರು ಅವಳನ್ನ ಫಾಲೋವನ್ನ ಮಾಡಿ ಬರ್ತಾ ಇದ್ದಾರೆ. ಬಟ್ ಆದ್ರೆ ಯಾರು ಅಂತ ಗೊತ್ತಾಗ್ದಿರ ನಮ್ಮ ಹೀರೋಯಿನ್ ಮೊದ್ಲು ಈ ಜಾಗದಿಂದ ಹೋಗ್ಬಿಡ್ಬೇಕು ಅನ್ನೋದಾಗಿ ಬರ್ತಾ ಇರ್ಬೇಕಾದ್ರೆ ಇವಳನ್ನ ಯಾರೋ ಫಾಲೋ ಮಾಡಿ ಬರ್ತಾ ಇದ್ರು ಅಲ್ವಾ, ಆ ವ್ಯಕ್ತಿ ತುಂಬಾನೇ ಹತ್ರವಾಗಿ ಬಂದು ಬಿಡ್ತಾನೆ. ಅಷ್ಟೇ ನಮ್ಮ ಹೀರೋಯಿನ್ ಹೆದ್ರುಕೊಂಡು ಅವನ ಕುತ್ತಿಗೆಗೆ ಕಚ್ಚಿ ಬಿಡ್ತಾಳೆ. ಅಂಡ್ ಇವಾಗ್ಲೇನೆ ಗೊತ್ತಾಗ್ಲಿಕ್ಕೆ ಬರುತ್ತೆ ಅಲ್ಲಿ ಬಂದಿರ್ತಾ ಇರೋದು ಬೇರೆ ಯಾರು ಇಲ್ಲ, ಇವಾಗ ತಾನೇ ಪಾರ್ಟಿಯಲ್ಲಿ ನಮ್ಮ ಹೀರೋಯಿನ್ಗೆ ಕಿಸ್ಸನ್ನ ಕೊಡೋದಿಕ್ಕೆ ಟ್ರೈ ಮಾಡ್ತಾ ಇದ್ದ ಅಲ್ವಾ, ಅವನೇನೆ ಬಂದಿರ್ತಾ ಇರೋದು. ಆಕ್ಚುಯಲ್ ಆಗಿ ನಮ್ಮ ಹೀರೋಯಿನ್ ಅವಳ ಜೊತೆಯಾಗಿ ಮಿಸ್ಬಿಹೇವ್ ಮಾಡೋದಿಕ್ಕಾಗಿ ಟ್ರೈ ಮಾಡ್ತಾ ಇದ್ದ ಅನ್ಸುತ್ತೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ ಕೊಚ್ಚಿನೇ ಸಾಯಿಸಿ ಬಿಟ್ಲು ಅವನನ್ನ. ನಂತರ ನಮ್ಮ ಹೀರೋಯಿನ್ ಆ ಜಾಗದಿಂದ ಹೊರಟು ಇವಳ ಫಾದರ್ನ ಜೊತೆಯಾಗಿ ಕಾಡಿನ ಮಧ್ಯದಲ್ಲಿ ಒಂದು ಮನೆಯಲ್ಲಿ ಇರ್ತಾ ಇದ್ಲು ಅಲ್ವಾ, ಡೈರೆಕ್ಟ್ ಆಗಿ ಇವಾಗ ಅದೇ ಮನೆಗೇನೆ ಬರ್ತಾಳೆ. ಯಾಕಂದ್ರೆ ತನ್ನ ರಿಯಲ್ ಆದ ಫಾದರು ಮದರು ಯಾರು ಅನ್ನೋದನ್ನ ತಿಳ್ಕೊಳ್ಳೋದಿಕ್ಕೆ. ಬಟ್ ಎಷ್ಟೇ ಹುಡುಕಿ ನೋಡ್ಬೇಕಾದ್ರೆ ಯಾವುದೇ ಎವಿಡೆನ್ಸ್ ಗಳು ಸಿಗೋದಿಲ್ಲ. ಸೊ ಅವಳ ಮೈಯಲ್ಲಿ ಕಚ್ಕೊಂಡಿರ್ತಾ ಇರುವ ರಕ್ತವನ್ನೆಲ್ಲ ತೊಳೆದು ಬೇರೆ ಬಟ್ಟೆಯನ್ನ ಹಾಕೊಂಡು ವಾಪಸ್ಸು ಪೊಲೀಸ್ ಆಗಿರ್ತಾ ಇರುವ ಶರ್ಲಿಯ ಮನೆಗೇನೆ ಬರ್ತಾಳೆ. ಸೊ ಶರ್ಲಿ ಕೂಡ ತುಂಬಾನೇ ಗಾಬರಿಯಿಂದಾನೆ ನೀನು ಎಲ್ಲಿ ಹೋಗಿ ಬರ್ತಾ ಇದ್ಯಾ, ಎಲ್ಲಿಗೆ ಹೋಗಿದ್ಯಾ ಅಂತ ತುಂಬಾನೇ ಕ್ವಶನ್ ಮಾಡಿ ಕೇಳ್ಬೇಕಾದ್ರುವೆ ನಮ್ಮ ಹೀರೋಯಿನ್ ಯಾವುದೇ ಆನ್ಸರ್ ಅನ್ನುವೆ ಕೊಡದೆ ಸೈಲೆಂಟ್ ಆಗಿನೇ ಇರ್ತಾ ಇದ್ದಾಳೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ಬೇರೆ ಪೊಲೀಸ್ ಆಫೀಸರ್ಗಳು ಅಲ್ಲಿಗೆ ಬರ್ತಾರೆ. ಏನಿರಬಹುದು ಅಂತ ನಮ್ಮ ಶರ್ಲಿ ಕೂಡ ಬಂದು ಕೇಳ್ಬೇಕಾದ್ರೆ ನಿನ್ನೆ ಒಂದು ಪಾರ್ಟಿ ನಡೀತಾ ಇದ್ದು ಆ ಪಾರ್ಟಿಯಲ್ಲಿ ಒಂದು ಹುಡುಗ ಕಾಣೆ ಆಗ್ಬಿಟ್ಟಿರ್ತಾ ಇದ್ದಾನೆ. ಸೊ ಅವನು ಏನಾದ ಎಲ್ಲಿ ಹೋದ ಅನ್ನೋ ಎನ್ಕ್ವೈರಿಯನ್ನ ಮಾಡ್ಬೇಕಿರ್ತಾ ಇದೆ. ಅಂಡ್ ಆ ಪಾರ್ಟಿಯಲ್ಲಿ ಏನ ಕೂಡ ಇದ್ದಿರ್ತಾ ಇದ್ದಾಳಂತೆ. ಸೊ ಅವಳ ಹತ್ರವಾಗಿ ಎನ್ಕ್ವೈರಿಯನ್ನ ಮಾಡ್ಬೇಕು ಅನ್ನೋದಾಗಿ ಕೇಳ್ಬೇಕಾದ್ರೆ ನಮ್ಮ ಶರ್ಲಿ ಮ್ಯಾನೇಜ್ ಅನ್ನ ಮಾಡಿ ಅವಳು ತುಂಬಾನೇ ಭಯವನ್ನ ಪಟ್ಕೊಂಡಿರ್ತಾ ಇದ್ದಾಳೆ.
ಏನೇ ಇದ್ರುವೆ ನಾನೇನೆ ಕೇಳಿ ಹೇಳ್ತೀನಿ ಅನ್ನೋದಾಗಿ ಹೇಳ್ತಾಳೆ. ಸೊ ಆ ಪೊಲೀಸ್ ಆಫೀಸರ್ವೇ ಕೂಡ ಸರಿ ಓಕೆ ಅನ್ನೋದಾಗಿ ಅಲ್ಲಿಂದ ಹೊರಡ್ತಾರೆ. ನಂತರ ನಮ್ಮ ಶರ್ಲಿ ಡೈರೆಕ್ಟ್ ಆಗಿನೇ ಬಂದು, ನಿಜವನ್ನ ಹೇಳು, ನೀನು ಏನ್ ಮಾಡಿರ್ತಾ ಇದ್ಯಾ, ನಿನ್ನೆ ರಾತ್ರಿ ನೀನು ಎಲ್ಲಿದ್ದಿರ್ತಾ ಇದ್ದೆ ಹೇಳು ಅನ್ನೋದಾಗಿ ಕೇಳಿದ್ರುವೆ ನಮ್ಮ ಹೀರೋಯಿನ್ ಸೈಲೆಂಟ್ ಆಗಿ ನೇಲ್ ಪಾಲಿಶ್ ಅನ್ನ ಹಾಕೊಂಡು ಕುಳ್ತಿರ್ತಾ ಇದ್ದಾಳೆ. ಇದನ್ನ ನೋಡುವ ನಮ್ಮ ಶರ್ಲಿಗೆ ಇನ್ನವೇ ಕೋಪ ಬರ್ತಾ ಇದೆ. ಆದ್ರಿಂದ ಜೋರಾಗಿನೇ ಬೈದು ಕೇಳ್ತಾ ಇರ್ಬೇಕಾದ್ರೆ ಅದೇ ಟೈಮಿಗೆ ಸರಿಯಾಗಿ ನಮ್ಮ ಜಾರ್ಜ್ ಬಂದು, ಲೇ ಅಕ್ಕ ಏನಕ್ಕೆ ಆ ರೀತಿ ಬೈತಾ ಇದೀಯ ನೀನು, ನಿಧಾನವಾಗಿ ಕೇಳಿದ್ರೆ ಹೇಳ್ತಾಳೆ ಕಣೆ, ಇರೇ ನಾನು ಕೇಳ್ತೀನಿ ಅನ್ನೋದಾಗಿ ಜಾರ್ಜ್ ಕ್ವಶನ್ ಅನ್ನ ಕೇಳೋದಕ್ಕೆ ಶುರು ಮಾಡ್ತಾನೆ. ಬಟ್ ಆದ್ರೆ ಅವಾಗ್ಲೂ ಕೂಡ ನಮ್ಮ ಹೀರೋಯಿನ್ ಯಾವುದೇ ವಿಷಯಗಳನ್ನ ಹೇಳೋದೇ ಇಲ್ಲ. ಸೊ ನೀನು ಏನಕ್ಕೆ ಬಾಯಿ ಮುಚ್ಕೊಂಡಿರ್ತಾ ಇದ್ಯಾ, ಬಾಯನ್ನ ತೆಗಿ ಅನ್ನೋದಾಗಿ ನಮ್ಮ ಜಾರ್ಜನೇ ಅವಳ ಬಾಯನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ಅವಳ ಹಲ್ಲುಗಳು ಉದ್ರಿ ಹೋಗಿರ್ತಾ ಇದ್ವು ಅಲ್ವಾ, ಆ ಹಲ್ಲುಗಳು ಉದ್ರಿ ಹೋಗಿರ್ತಾ ಇರುವ ಜಾಗದಲ್ಲಿ ಕಪ್ಪು ಕಲರ್ ನಲ್ಲಿ ತುಂಬಾನೇ ವಿಚಿತ್ರವಾದ ಹಲ್ಲುಗಳು ಬರೋದಕ್ಕೆ ಶುರುವಾಗ್ತಾ ಇದೆ. ಅಷ್ಟೇ ನಮ್ಮ ಜಾರ್ಜು ಹೆದರಿ ಗಾಬರಿಯಾಗಿ ಶರ್ಲಿಯ ಹತ್ರ ಎಲ್ಲ ವಿಷಯಗಳನ್ನ ಹೇಳೋದಿಕ್ಕಾಗಿ ಹೊರಟು ಬರ್ತಾನೆ. ಅಂಡ್ ಇದೇ ಗ್ಯಾಪಿನಲ್ಲಿ ನಮ್ಮ ಹೀರೋಯಿನ್ ಅಚ್ಚುಚೋ ಎಲ್ರಿಗೂ ವಿಷಯ ಗೊತ್ತಾಗಿ ಬಿಡ್ತಲ್ಲ, ಇನ್ನು ಎಲ್ರವೇ ಸೇರ್ಕೊಂಡು ನಮ್ಮ ಕಥೆಯನ್ನೇ ಮುಗಿಸಿ ಬಿಡ್ತಾರೆ. ಇಲ್ಲಿಂದ ನಾವು ಆದಷ್ಟು ಬೇಗ ಎಸ್ಕೇಪ್ ಆಗ್ಬೇಕು ಅನ್ನೋದಾಗಿ ಯತ್ನ ಬಿದ್ನು ಅನ್ನೋದಾಗಿ ಆ ಜಾಗದಿಂದ ಓಡಿ ಬಿಡ್ತಾಳೆ. ಬಟ್ ಆದ್ರೆ ಎಲ್ಲಿಗೆ ಹೋಗ್ಲಿ, ನನ್ನವ್ರು ಅಂತ ನನ್ಗೆ ಯಾರಿರ್ತಾ ಇದ್ದಾರೆ, ಅಲ್ಲದೆ ನನ್ಗೆ ಹೊಟ್ಟೆ ಬೇರೆ ತುಂಬಾನೇ ಹಶುವಾಗ್ತಾ ಇದೆ ಅಂತ ಒಂದು ಜಾಗದಲ್ಲಿ ಕುಳ್ತಿರ್ತಾ ಇರ್ಬೇಕಾದ್ರೆ ಇವಳ ಪಕ್ಕದ ಒಂದು ಗುಹೆಯಲ್ಲೇ ಒಬ್ಬ ವ್ಯಕ್ತಿ ಇರೋದನ್ನ ಗಮನಿಸ್ತಾಳೆ. ಸೊ ತಿನ್ನೋದಕ್ಕೆ ಏನಾದ್ರೂ ಸಿಗುತ್ತಾ ಅನ್ನೋದಾಗಿ ಆ ವ್ಯಕ್ತಿಯ ಹತ್ರವಾಗಿನೇ ಬರ್ತಾಳೆ. ಅಂಡ್ ಆ ವ್ಯಕ್ತಿಯನ್ನ ನೋಡ್ಬೇಕಾದ್ರೆ ಬೇಡಿಯಾದ ರೀತಿಯಾಗಿನೇ ಕಾಸ್ಟ್ಯೂಮ್ ಅನ್ನ ಹಾಕೊಂಡಿರ್ತಾ ಇದ್ದಾನೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ಗೆ ಹಶುವಾಗಿರ್ತಾ ಇದೆ ಅನ್ನೋದನ್ನ ಅರ್ಥವನ್ನ ಮಾಡ್ಕೊಂಡು ತಿನ್ನೋದಿಕ್ಕೆ ಸ್ವಲ್ಪ ಫುಡ್ ಅನ್ನ ಅವನೇನೆ ಕೊಡ್ತಾನೆ. ನಂತರ ನಮ್ಮ ಹೀರೋಯಿನ್ ಅವಳ ಉಗುರು ಮತ್ತೆ ಹಲ್ಲನ್ನ ನೋಡಿ, ಅರೆ ನೀನು ವೈಲ್ಡಿಂಗ್ ಆಗ್ಬಿಟ್ಟಿದ್ಯಾ ಅನ್ನೋದಾಗಿ ಕ್ವಶನ್ ಅನ್ನ ಮಾಡ್ತಾನೆ. ಅದಕ್ಕೆ ನಮ್ಮ ಹೀರೋಯಿನ್ ನಾನು ಕೇವಲ ನನ್ನ ಮದರನ್ನ ಹುಡುಕ್ತಾ ಇದ್ದೀನಿ ಅಷ್ಟೇ ಅನ್ನೋದಾಗಿ ಆನ್ಸರ್ ಅನ್ನ ಮಾಡ್ತಾಳೆ. ಅದಕ್ಕೆ ವ್ಯಕ್ತಿ ನಮ್ಮ ಹೀರೋಯಿನ್ ಯಾರು ಅನ್ನೋದನ್ನ ಅರ್ಥವನ್ನ ಮಾಡ್ಕೊಂಡು ಬಿಡ್ತಾನೆ. ನಂತರ ನಿನ್ನ ಮದರು ನಿನ್ಗೆ ಬೇಕು ಅಂದ್ರೆ ಇಲ್ಲೇ ಸ್ವಲ್ಪ ದೂರದಲ್ಲಿ ಮತ್ತೊಂದು ಗುಹೆ ಇರ್ತಾ ಇದೆ, ಅಲ್ಲಿಗೆ ಹೋದ್ರೆ ನಿನ್ನ ತಾಯಿಯ ಬಗ್ಗೆ ಗೊತ್ತಾಗುತ್ತೆ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಅಂಡ್ ಇವಾಗ್ಲೇನೆ ನಮ್ಮ ಹೀರೋಯಿನ್ ಯಾರು ಅನ್ನೋದು ಅವಳಿಗೂ ಕೂಡ ಗೊತ್ತಾಗ್ಲಿಕ್ಕೆ ಬರುತ್ತೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಹೀರೋಯಿನ್ ಒಬ್ಳು ಬೇಡಿಯಾ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಆ ವ್ಯಕ್ತಿ ಹೇಳಿರ್ತಾ ಇರುವ ಗುಹೆಯನ್ನ ಹುಡುಕಿ ಬರ್ತಾಳೆ. ಅಂಡ್ ಕೊನೆಗೂ ಆ ಗುಹೆಯನ್ನ ತಲುಪಿ ಎಲ್ಲವನ್ನ ಸರ್ಚ್ ಮಾಡಿ ನೋಡ್ಬೇಕಾದ್ರೆ ಆ ಜಾಗದಲ್ಲಿ ಒಂದು ತಲೆ ಬುರುಡೆ ಬಿದ್ದಿರೋದನ್ನ ನೋಡ್ತಾಳೆ. ಅಂಡ್ ಆ ತಲೆ ಬುರುಡೆ ಬೇರೆ ಯಾರ್ದು ಬೆಲ್ಲ, ನಮ್ಮ ಹೀರೋಯಿನ್ ಅವಳ ಮದರ್ದೇನೆ. ಸೊ ಆ ತಲೆ ಬುರುಡೆಯನ್ನ ಎತ್ಕೊಂಡು ಕೈಯಲ್ಲಿ ಹಿಡ್ಕೋಬೇಕಾದ್ರೆ ನಮ್ಮ ಹೀರೋಯಿನ್ಗೆ ವಿಷನ್ಸ್ ಗಳು ಬರ್ತಾ ಇದೆ. ನಮ್ಮ ಹೀರೋಯಿನ್ ಹುಟ್ಟಿರ್ತಾ ಇರುವ ನೆಕ್ಸ್ಟ್ ಸೆಕೆಂಡೇ ಇಲ್ಲಿವರೆಗೂ ಇವಳನ್ನ ಸಾಕಿ ಬಂದಿರ್ತಾ ಇದ್ದಾನೆ ಅಲ್ವಾ ಒಬ್ಬ ವ್ಯಕ್ತಿ, ಅವನೇನೆ ಬಂದು ನಮ್ಮ ಹೀರೋಯಿನ್ ಅವಳ ಮದರನ್ನ ಕೊಂದು ಬಿಟ್ಟಿರ್ತಾ ಇದ್ದಾನೆ. ನಂತರ ಆ ಜಾಗದಿಂದ ನಮ್ಮ ಹೀರೋಯಿನ್ ಅವಳನ್ನ ಎತ್ಕೊಂಡು ಬಂದು ಸಾಕಿರ್ತಾ ಇದ್ದಾನೆ. ಸೊ ಇವಾಗ ನಮ್ಮ ಹೀರೋಯಿನ್ಗೆ ಒಂದು ಕ್ವಶನ್ ಕಾಡೋದಿಕ್ಕೆ ಶುರುವಾಗುತ್ತೆ. ಆಕ್ಚುಯಲ್ ಆಗಿ ಆ ವ್ಯಕ್ತಿ ನನ್ನ ತಾಯಿಯನ್ನ ಏನಕ್ಕೆ ಕೊಂದಿರ್ತಾ ಇದ್ದಾನೆ, ಹಾಸ್ಪಿಟಲ್ ನಲ್ಲಿ ಇನ್ನವೇ ಬದುಕಿರ್ತಾ ಇದ್ದಾನೆ ಅಲ್ವಾ, ಸೊ ಅವನನ್ನೇ ಕೇಳೋಣ ಅನ್ನೋದಾಗಿ ಡೈರೆಕ್ಟ್ ಆಗಿನೇ ಆ ವ್ಯಕ್ತಿಯನ್ನ ಹುಡಿಕೊಂಡು ಹಾಸ್ಪಿಟಲ್ಗೆನೆ ಬರ್ತಾಳೆ. ನಂತರ ಡೋರ್ನ ಹತ್ರ ಬಂದು ನಿಂತು ನೋಡ್ಬೇಕಾದ್ರೆ ಆ ವ್ಯಕ್ತಿ ಬುಲೆಟ್ ಅನ್ನ ಫೈರ್ ಮಾಡಿರೋದ್ರಿಂದ ಇನ್ನವೇ ಸಾಯುವ ಸಿಚುವೇಶನ್ಗೆ ಬಂದ್ಬಿಟ್ಟಿರ್ತಾ ಇದ್ದಾನೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ ಬಂದಿರೋದನ್ನ ನೋಡುವ ಆ ವ್ಯಕ್ತಿ ಸಡನ್ ಆಗಿ ನಮ್ಮ ಹೀರೋಯಿನ್ ಅವಳನ್ನ ತಿರುಗಿ ನೋಡ್ತಾನೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಶರ್ಲಿಯನ್ನೇ ತೋರಿಸ್ತಾರೆ. ಅವತ್ತು ಪಾರ್ಟಿಯಲ್ಲಿ ಒಂದು ಹುಡುಗ ಕಾಣೆ ಆಗ್ಬಿಟ್ಟಿರ್ತಾ ಇದ್ದಾನೆ ಅಲ್ವಾ, ಅವನು ಹೇಗೆ ಸತ್ತ ಅನ್ನೋದಾಗಿ ಎನ್ಕ್ವೈರಿಯನ್ನ ಮಾಡ್ಬೇಕಾದ್ರೆ ಅವನ ಕಥೆಯನ್ನ ಮುಗಿಸಿರ್ತಾ ಇರೋದು ಬೇರೆ ಯಾರು ಅಲ್ಲ, ನಮ್ಮ ಹೀರೋಯಿನ್ ಅನ್ನೋದುವೇ ಗೊತ್ತಾಗಿ ಬಿಡ್ತಾ ಇದೆ. ಸೊ ಇದನ್ನೆಲ್ಲ ಚೆಕ್ ಮಾಡ್ಕೊಂಡು ಕುಳ್ತಿರ್ತಾ ಇರ್ಬೇಕಾದ್ರೆ ನಮ್ಮ ಹೀರೋಯಿನ್ ಡೈರೆಕ್ಟ್ ಆಗಿನೇ ಬಂದು ಈ ಶರ್ಲಿಯನ್ನ ತಪ್ಕೊಂಡು ತುಂಬಾನೇ ಗಾಬರಿಯಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ. ಅಂಡ್ ಇದೇ ಗ್ಯಾಪಿನಲ್ಲಿ ನಮ್ಮ ಶರ್ಲಿ ಕೂಡ ನಮ್ಮ ಹೀರೋಯಿನ್ ಅವಳ ಉಗುರುಗಳನ್ನುವೇ ಗಮನಿಸ್ತಾಳೆ. ಸೊ ಫೈನಲಿ ಕನ್ಫರ್ಮ್ ಆಗುತ್ತೆ, ಆ ಕೊಳೆಯನ್ನ ಮಾಡಿರ್ತಾ ಇರೋದು ಬೇರೆ ಯಾರು ಅಲ್ಲ, ನಮ್ಮ ಹೀರೋಯಿನ್ ಅನ್ನೋದು. ಸೊ ಸೈಲೆಂಟ್ ಆಗಿನೇ ನಮ್ಮ ಹೀರೋಯಿನ್ ಅವಳ ಕೈಗೆ ಹ್ಯಾಂಡ್ ಕಪ್ ಅನ್ನ ಹಾಕಿ ಲಾಕ್ ಅನ್ನ ಮಾಡ್ತಾಳೆ. ನಂತರ ಡೈರೆಕ್ಟ್ ಆಗಿನೇ ಕರ್ಕೊಂಡು ಬಂದು ಸೆಲ್ ನ ಒಳಗಡೆ ಫಿಟ್ ಮಾಡಿ ಬಿಡ್ತಾಳೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ಗೆ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅರೆ ನಾನ್ ಏನ್ ಮಾಡಿರ್ತಾ ಇದ್ದೀನಿ, ನನ್ನನ್ನ ಏನಿಗೆ ಕೂಡಾಕಿಡ್ತಾ ಇದ್ದಾರೆ, ಇಬ್ರು ಕೂಡ ಕೆಟ್ಟವರಾಗ್ಬಿಟ್ರ ಅನ್ನೋದಾಗಿ ಯೋಚನೆಯನ್ನ ಮಾಡ್ಕೊಂಡು ತುಂಬಾನೇ ಬೇಜಾರಾಗ್ತಾಳೆ. ನಂತರ ಒಂದು ಮಿರರ್ ನಲ್ಲಿ ಅವಳ ಹಲ್ಲುಗಳನ್ನ ನೋಡ್ಕೋಬೇಕಾದ್ರೆ ಅವಳ ಹಲ್ಲುಗಳು ತುಂಬಾನೇ ವಿಚಿತ್ರವಾಗಿ ಬದಲಾಗ್ತಾ ಇದೆ ಅಲ್ವಾ, ಸೊ ನಾವು ಕೂಡ ಬೇಡಿ ಆಗ್ತಾ ಇದೀವಿ ಅನ್ನೋದಾಗಿ ಟೆನ್ಷನ್ ಆಗ್ತಾಳೆ. ಸ್ವಲ್ಪ ಹೊತ್ತು ಆದ ನಂತರ ಅದೇ ಜಾಗಕ್ಕೆ ಸರಿಯಾಗಿ ಇವಳನ್ನ ಚಿಕ್ಕ ವಯಸ್ಸಿನಿಂದ ಸಾಕಿ ಬಂದಿರ್ತಾ ಇರುವ ಫಾದರ್ ಇರ್ತಾ ಇದ್ದಾನೆ ಅಲ್ವಾ, ಅವನೇನೆ ರಿಕವರಿ ಆಗಿ ಬಂದಿರ್ತಾ ಇದ್ದಾನೆ. ಇದಕ್ಕೆಲ್ಲ ಕಾರಣ ನಾನೇನೆ, ಎಲ್ಲ ತಪ್ಪನ್ನ ಮಾಡಿರ್ತಾ ಇರೋದು ನಾನೇನೆ ಕಣಮ್ಮ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು, ನಿನ್ನನ್ನ ನಾನು ಸಾಕ್ಲೇಬಾರ್ದಾಗಿತ್ತು. ಸೊ ಇವಾಗ ನಿನ್ ಹತ್ರ ಉಳ್ದಿರ್ತಾ ಇರೋದು ಇದು ಒಂದೇ ಆಪ್ಷನ್, ತಗೋ ಈ ಇಂಜೆಕ್ಷನ್ ಅನ್ನ ಇಂಜೆಕ್ಟ್ ಅನ್ನ ಮಾಡ್ಕೋ, ಇದ್ರಿಂದ ನೀನು ಬೇಡಿ ಆಗೋದು ತಪ್ಪುತ್ತೆ ಅನ್ನೋದಾಗಿ ಆ ಇಂಜೆಕ್ಷನ್ ಅನ್ನ ಕೊಡ್ಬೇಕಾದ್ರೆ ನಮ್ಮ ಹೀರೋಯಿನ್ ಇನ್ನವೇ ಬೇಜಾರಾಗಿ ಅಳೋದಿಕ್ಕೆ ಶುರು ಮಾಡ್ತಾಳೆ. ನನ್ಗೆ ಯಾವ ಇಂಜೆಕ್ಷನ್ ಬೇಡ, ಏನುವೇ ಬೇಡ, ಇಲ್ಲಿವರೆಗೂ ಇಷ್ಟೊಂದು ಮೋಸವನ್ನ ಮಾಡಿರ್ತಾ ಇದೆಯಲ್ವಾ, ಇನ್ ಮುಂದೆ ಆದ್ರೂ ನನ್ನ ಪಾಡಿಗೆ ನನ್ನ ಬಿಟ್ಬಿಡು ಅನ್ನೋದಾಗಿ ಕೇಳಿಕೊಳ್ತಾಳೆ. ನಂತರ ನಮ್ಮ ಶರ್ಲಿ ಬಂದು ನೋಡ್ಬೇಕಾದ್ರೆ ನಮ್ಮ ಹೀರೋಯಿನ್ ಬೆಡ್ನ ಕೆಳಗಡೆ ಪ್ರಾಣಿಗಳು ಮಲ್ಗಿ ನಿದ್ರೆಯನ್ನ ಮಾಡ್ತಾವೆ ಅಲ್ವಾ, ಅದೇ ರೀತಿಯಾಗಿ ಮಲ್ಗಿರ್ತಾ ಇದ್ದಾಳೆ. ಸೊ ನಮ್ಮ ಶರ್ಲಿ ಲಾಕಪ್ ಅನ್ನ ಓಪನ್ ಮಾಡಿ ಒಳಗಡೆಗೆ ಬರ್ಬೇಕಾದ್ರೆ ನಮ್ಮ ಹೀರೋಯಿನ್ ಎಚ್ಚರಿಯಾಗಿ ಶರ್ಲಿಯ ಮೇಲೇನೆ ಅಟ್ಯಾಕ್ ಮಾಡ್ತಾಳೆ. ಅಂದ್ರೆ ಇಲ್ಲಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಇವಳು ಆಕ್ಟಿಂಗ್ ಮಾಡಿ ಮಲ್ಗಿರ್ತಾ ಇದ್ದಾಳೆ ಅಷ್ಟೇ. ನಂತರ ಬೇಗ ಬೇಗನೆ ಹೊರಗಡೆಗೆ ಓಡಿ ಬಂದು ನೋಡ್ಬೇಕಾದ್ರೆ ನಮ್ಮ ಜಾರ್ಜು ಕಾರ್ನ ಒಳಗಡೆ ಕುಳಿತಿರ್ತಾ ಇದ್ದಾನೆ. ಅಷ್ಟೇ ಡೈರೆಕ್ಟ್ ಆಗಿನೇ ಕಾರ್ ಒಳಗಡೆ ಹತ್ಕೊಂಡು, ಲೋ ಮಚ್ಚ ಇಲ್ಲಿ ತುಂಬಾನೇ ಪ್ರಾಬ್ಲಮ್ ಇರ್ತಾ ಇದೆ ಕಣೋ, ಇಲ್ಲಿಂದ ಕರ್ಕೊಂಡು ಹೋಗೋ ನನ್ನ ಬೇಗನೆ ಅನ್ನೋದಾಗಿ ಕಾರನ್ನ ಬೇಗ ಬೇಗ ಸ್ಟಾರ್ಟ್ ಮಾಡಿಸಿ ನಮ್ಮ ಜಾರ್ಜ್ ಅನ್ನ ಕರ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾಳೆ. ಅಲ್ಲಿಂದ ಹೊರಟವ್ರು ಡೈರೆಕ್ಟ್ ಆಗಿ ಕಾಡಿನ ಒಳಗಡೆಗೆನೆ ಬರ್ತಾರೆ. ನಂತರ ನಮ್ಮ ಹೀರೋಯಿನ್ ಒಂದು ಜಾಗದಲ್ಲಿ ಕಾರನ್ನ ನಿಲ್ಲಿಸಿ, ಲೋ ಮಚ್ಚ ಕೊನೆಯದಾಗಿ ನಿನ್ಗೊಂದು ವಿಷಯವನ್ನ ಹೇಳ್ತಾ ಇದ್ದೀನಿ ಕೇಳು, ನಾನು ನಾರ್ಮಲ್ ಆದ ಮನುಷ್ಯಳು ಅಲ್ವೇ ಅಲ್ಲ, ನಾನೊಬ್ಳು ಬೇಡಿಯ ಕಣೋ, ನಾನು ನಿನ್ನ ಹತ್ರವಾಗಿ ಇದ್ರೆ ನಿನ್ಗೆನೆ ಪ್ರಾಬ್ಲಮ್ಮು ಅನ್ನೋದಾಗಿ ಎಲ್ಲ ನಿಜವನ್ನ ಹೇಳಿ ಕಾರನ್ನ ಇಳಿದು ನಿನ್ನ ಪಾಡಿಗೆ ನೀನು ಹೋಗ್ಬಿಡು ಅನ್ನೋದಾಗಿ ಸೈಲೆಂಟ್ ಆಗಿನೇ ಕಾಡಿನ ಒಳಗಡೆ ಬಂದು ಬಿಡ್ತಾಳೆ. ಇದನ್ನು ನೋಡುವ ನಮ್ಮ ಜಾರ್ಜ್ಗೆ ಏನುವೇ ಅರ್ಥವಾಗ್ತಿಲ್ಲ. ಲೇ ನಾಯಿ ಅಂತವಳೆ, ಎಲ್ಲಿಗೆ ಹೋಗ್ತಾ ಇದ್ಯಾ, ನನ್ನ ಜೊತೆಯಾಗಿ ವಾಪಸ್ ಬಾರೆ, ಇದು ನಾವು ಓಡಾಡೋ ಸಿಟಿ ಅಲ್ಲ ಕಣೆ, ಇದು ಕಾಡು, ಇಲ್ಲಿ ತುಂಬಾನೇ ಭಯಂಕರವಾದ ಪ್ರಾಣಿಗಳಿದೆ ಬಾರಿ ಅಂತ ಕರಿಬೇಕಾದ್ರೆ, ಏ ಹೋಗಲು, ಆ ಪ್ರಾಣಿಗಳಿಗಿಂತ ನಾನೇನೆ ಡೇಂಜರು, ನನ್ನ ಹಿಂದೆ ಬಂದ್ರೆ ನಿನ್ನನ್ವೇ ಕಚ್ಚಿ ಬಿಡ್ತೀನಿ ಹೋಗು ಅನ್ನೋದಾಗಿ ಬೈತಾಳೆ. ಆದ್ರೆ ನಮ್ಮ ಜಾರ್ಜು ಅವಳನ್ನ ಹೇಗಾದ್ರೂ ಮಾಡಿ ಕಾಪಾಡ್ಬೇಕು ಅನ್ನೋದಾಗಿ ಹಿಂದೆನೆ ಬರ್ತಾನೆ.
ನಂತರ ನಮ್ಮ ಹೀರೋಯಿನ್ ಸೀದಾ ನೀರಿನ ಒಳಗಡೆಗೆನೆ ಬಂದು ಸ್ನಾನವನ್ನ ಮುಗಿಸಿ ಡೈರೆಕ್ಟ್ ಆಗಿ ಹೊರಗಡೆಗೆ ಬರ್ತಾಳೆ. ಅಷ್ಟು ಹೊತ್ತಿಗೆ ಆಲ್ರೆಡಿ ಕತ್ತಲೆ ಆಗಿರ್ತಾ ಇರೋದ್ರಿಂದ ಅವಳಿಗೆ ಚಳಿ ಆಗ್ಬಾರ್ದು ಅನ್ನೋದಾಗಿ ನಮ್ಮ ಜಾರ್ಜ್ ಅಕ್ಕಪಕ್ಕದಲ್ಲಿ ಇರ್ತಾ ಇರುವ ಕೊಟ್ಟಿಗೆಯನ್ನೆಲ್ಲ ತಂದು ಬೆಂಕಿಯನ್ನ ಕೊಚ್ಚಿಸ್ತಾನೆ. ನೆಕ್ಸ್ಟ್ ಒದ್ದೆ ಆಗಿರ್ತಾ ಇರುವ ಅವಳ ಬಟ್ಟೆಯನ್ನ ಒಣಗಿಸೋದಿಕ್ಕೆ ನೋಡ್ಬೇಕಾದ್ರೆ ನಮ್ಮ ಜಾರ್ಜ್ಗೆ ಇವಾಗ ನಂಬಿಕೆ ಬರ್ತಾ ಇದೆ. ಯಾಕಂದ್ರೆ ನಮ್ಮ ಹೀರೋಯಿನ್ ಅವಳ ಬಾಡಿಯಲ್ಲಿ ಕೂದಲು ತುಂಬಾನೇ ವೇಗವಾಗಿ ಬೆಳೀತಾ ಇರೋದ್ರಿಂದ. ಅಂಡ್ ನಮ್ಮ ಹೀರೋಯಿನ್ ಕೂಡ ಇಲ್ಲಿವರೆಗುವೆ ಇವನ ಹತ್ರವಾಗಿ ತುಂಬಾನೇ ಕ್ಲೋಸ್ ಆಗಿರ್ತಾ ಇದ್ದಾಳೆ ಅಲ್ವಾ, ಸೊ ಅವನನ್ನ ಹಾಗೇನೆ ಹಗ್ ಮಾಡಿ ಬಿಡ್ತಾಳೆ. ಅಷ್ಟೇ ನಮ್ಮ ಜಾರ್ಜು ಹೆದರಿ ಗಾಬರಿಯಾಗಿ ಒಚ್ಚುಚು ನನ್ನನ್ನ ತಿನ್ಬಿಡ್ತೀಯ ಅನ್ನೋದಾಗಿ ಕೇಳ್ತಾನೆ. ಅದಕ್ಕೆ ನಮ್ಮ ಹೀರೋಯಿನ್, ಅರೆ ನೀನಂದ್ರೆ ನನ್ಗೆ ತುಂಬಾನೇ ಇಷ್ಟವಾಗಿರ್ತಾ ಇದ್ಯಾ, ಹೆದ್ರಿ ಬೇಡ, ನಿನ್ಗೆ ನಾನು ಏನನ್ನುವೆ ಮಾಡೋದಿಲ್ಲ ಅನ್ನೋದಾಗಿ ಹೇಳ್ತಾಳೆ. ನಂತರ ಅವತ್ತು ರಾತ್ರಿಯನ್ನ ಇಬ್ಬರುವೆ ಸೇರಿ ಒಟ್ಟಿಗೆನೆ ಕಳೀತಾರೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಹೀರೋಯಿನ್ ಅವಳನ್ನ ಸಾಕಿ ಬಂದಿರ್ತಾ ಇರುವ ಫಾದರ್ ಅನ್ನ ತೋರಿಸ್ತಾರೆ. ಆ ಫಾದರು ಡೈರೆಕ್ಟ್ ಆಗಿ ಪೊಲೀಸ್ನ ಹತ್ರವಾಗಿನೇ ಬಂದು ನಮ್ಮ ಹೀರೋಯಿನ್ ಅವಳ ಬಗ್ಗೆ ಎಲ್ಲ ಸತ್ಯವನ್ನ ಹೇಳಿ ಅವಳು ತುಂಬಾನೇ ಡೇಂಜರಸ್, ಆದಷ್ಟು ಬೇಗ ಅವಳನ್ನ ಹಿಡಿಬೇಕು ಅನ್ನೋದಾಗಿ ಎಲ್ಲ ವಿಷಯವನ್ನ ಹೇಳಿ ಬಿಡ್ತಾನೆ. ಈ ಕಡೆ ನಮ್ಮ ಕಪಲ್ಸ್ ಬೆಳಿಗ್ಗೆ ಆಗೋದ್ರಿಂದ ಎಚ್ಚರಿಯಾಗಿ ಕಾಡಿನ ಒಳಗಡೆ ಟ್ರಾವೆಲ್ ಮಾಡೋದಿಕ್ಕಾಗಿ ಬರ್ತಾರೆ. ಬಟ್ ಆದ್ರೆ ಇದೇ ಟೈಮಿಗೆ ಸರಿಯಾಗಿ ಆ ಪೊಲೀಸ್ನವರು ಇಲ್ಲಿಗೆ ಬಂದ್ಬಿಟ್ಟಿರ್ತಾ ಇದ್ದಾರೆ. ಸೊ ನಮ್ಮ ಹೀರೋಯಿನ್ ಅವಳನ್ನ ಹಿಡಿಯೋದಿಕ್ಕಾಗಿ ಎರ್ರ ಬಿರಿಯಾಗಿ ಬುಲೆಟ್ ಗಳನ್ನ ಫೈರ್ ಅನ್ನುವೆ ಮಾಡ್ತಾರೆ. ಅಂಡ್ ಆ ರೀತಿ ಬುಲೆಟ್ ಅನ್ನ ಫೈರ್ ಮಾಡ್ಬೇಕಾದ್ರೆ ಅದ್ರಲ್ಲಿ ಒಂದು ಬುಲೆಟ್ ನಮ್ಮ ಜಾರ್ಜ್ಗೆನೆ ಬಂದು ತಗುಲಿ ಬಿಡ್ತಾ ಇದೆ. ಸೊ ನಮ್ಮ ಜಾರ್ಜ್ ಸ್ವಲ್ಪ ಡ್ಯಾಮೇಜ್ ಆಗಿ ಬಿಡ್ತಾನೆ. ನಂತರ ಅಲ್ಲಿ ಇಲ್ಲಿ ಅಂತ ಎಲ್ಲ ಕಡೆಗೂ ಓಡಾಡ್ತಾ ಇದ್ದ ನಮ್ಮ ಕಪಲ್ಸು ಅದ್ರಲ್ಲಿ ನಮ್ಮ ಹೀರೋಯಿನ್ ಮೇಲ್ಗಡೆಯಿಂದ ಜಿಗಿದು ನೀರಿನ ಒಳಗಡೆಗೆನೆ ಬಿದ್ದು ಬಿಡ್ತಾಳೆ. ಇದನ್ನ ನೋಡುವ ನಮ್ಮ ಜಾರ್ಜ್ ಕೂಡ ಹಿಂದೆನೆ ಬಂದು ನೀರಿನ ಒಳಗಡೆನೆ ಬಿದ್ದು, ಲೇ ನನ್ ಜೊತೆ ಸುಮ್ನೆನೆ ಬಂದ್ಬಿಡೆ, ಇವ್ರು ನಿನ್ಗೆ ಏನುವೆ ಮಾಡೋದಿಲ್ಲ ಅಂತ ಎಷ್ಟೋ ತಿಳಿಸಿ ಹೇಳ್ಬೇಕಾದ್ರೆ ನಮ್ಮ ಹೀರೋಯಿನ್ ಕೇಳ್ತಾನೆ ಇಲ್ಲ. ಇಲ್ಲ, ಅವ್ರಿಗೆ ಬೇಕಾಗಿರ್ತಾ ಇರೋದು ನಾನು ಮಾತ್ರ, ನೀನ್ ಇಲ್ಲಿಂದ ವಾಪಸ್ ಹೋಗಿ ಬಿಡು, ನನ್ನ ಕಾರಣದಿಂದ ಬೇರೆಯವರಿಗೆ ಪ್ರಾಬ್ಲಮ್ ಆಗೋದು ನನ್ಗೆ ಇಷ್ಟ ಇಲ್ಲ ಅನ್ನೋದಾಗಿ ನಮ್ಮ ಜಾರ್ಜ್ಗೆ ತುಂಬಾನೇ ಸ್ಟ್ರಿಕ್ಟ್ ಆಗಿ ಹೇಳ್ತಾಳೆ. ಈ ಕಡೆ ನಮ್ಮ ಜಾರ್ಜ್ಗೆ ಅವಳನ್ನ ಒಂಟಿಯಾಗಿ ಬಿಡೋದಿಕ್ಕೆ ಇಷ್ಟ ಇಲ್ಲ ಅಂದ್ರೆ ಕೂಡ ಅವನ ಹತ್ರ ಬೇರೆ ದಾರಿನೇ ಇದ್ದಿರ್ತಾ ಇಲ್ಲ. ಯಾಕಂದ್ರೆ ಇವಳು ನಾರ್ಮಲ್ ಆದ ಮನುಷ್ಯಳು ಅಲ್ವೇ ಅಲ್ಲ. ಆದ್ರೂ ಪರವಾಗಿಲ್ಲ, ಅವಳ ಜೊತೆ ಹೋಗೋಣ ಅನ್ನೋದಿಕ್ಕೆ ನಮ್ಮ ಜಾರ್ಜ್ಗೆ ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟಿದೆ ಅಲ್ವಾ, ಆದ್ರಿಂದ ಇವನು ವಾಪಸ್ ಹೋಗ್ಲೇಬೇಕಾಗುತ್ತೆ. ಸೊ ನಮ್ಮ ಜಾರ್ಜ್ ಹಿಂತಿರುಗಿ ವಾಪಸ್ ಬರ್ತಾನೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ ನೀರಿನ ಒಳಗಡೆಯಿಂದಾನೆ ಕಾಡಿನ ಒಳಗಡೆಗೆ ಬರ್ತಾಳೆ. ಅಂಡ್ ನಮ್ಮ ಜಾರ್ಜ್ ಕೂಡ ಹಿಂತಿರುಗಿ ಬರ್ತಾ ಇರ್ಬೇಕಾದ್ರೆ ದಾರಿಯ ಮಧ್ಯದಲ್ಲಿ ಸರಿಯಾದ ಟೈಮಿಗೆ ಶರ್ಲಿನೇ ಬಂದು ಜಾರ್ಜ್ ಅನ್ನ ಹಿಡ್ಕೋತಾಳೆ. ಲೇ ಅಕ್ಕ, ಹೆನ ತುಂಬಾನೇ ಗಾಬರಿ ಆಗಿರ್ತಾ ಇದ್ದಾಳೆ ಕಣೆ, ಹೇಗಾದ್ರೂ ಮಾಡಿ ಅವಳನ್ನ ಕಾಪಾಡೆ, ಅವಳು ಕಷ್ಟದಲ್ಲಿ ಇರ್ತಾ ಇದ್ದಾಳೆ ಅನ್ನೋದಾಗಿ ಜೋರಾಗಿನೇ ಅಳೋದಕ್ಕೆ ಶುರು ಮಾಡ್ತಾನೆ. ಸೊ ನಮ್ಮ ಶರ್ಲಿ ಕೂಡ ಅವನನ್ನ ರೆಸ್ಕ್ಯೂ ಮಾಡಿ ನಮ್ಮ ಹೀರೋಯಿನ್ ಅವಳನ್ನ ಕಾಪಾಡೋದಿಕ್ಕಾಗಿ ಕಾಡಿನ ಒಳಗಡೆಗೆ ಬರ್ತಾಳೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಹೀರೋಯಿನ್ ಅವಳನ್ನೇ ತೋರಿಸ್ತಾರೆ. ಇವಾಗ ನಮ್ಮ ಹೀರೋಯಿನ್ ಕಾಡಿನ ಒಳಗಡೆ ಬಂದಿರ್ತಾ ಇದ್ದಾಳೆ ಅಲ್ವಾ, ಸೊ ಬೇಡಿಯ ಕಾಡಿನಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ಬದಲಾಗೋದಿಕ್ಕೆ ಶುರುವಾಗ್ತಾ ಇದ್ದಾಳೆ. ಅಂದ್ರೆ ಬೇಟೆಯನ್ನ ಆಡೋದು, ಬೇಡಿಯಾದ ರೀತಿ ವರ್ತಿಸೋದು ಎಲ್ಲನೂ ತುಂಬಾನೇ ವೇಗವಾಗಿ ಚೇಂಜಸ್ ಆಗ್ತಾ ಇದೆ ನಮ್ಮ ಹೀರೋಯಿನ್ ಅಲ್ಲಿ. ಸೊ ಫೈನಲಿ ನಮ್ಮ ಹೀರೋಯಿನ್ ಕೂಡ ನಮಗೆ ಸಿಟಿ ಜನರು ಯಾರುವೇ ಸೆಟ್ ಆಗೋದಿಲ್ಲ, ಈ ಕಾಡೇನೆ ನಮಗೆ ಸರಿಯಾದ ಜಾಗ ಅನ್ನೋದಾಗಿ ಕಾಡಿನಲ್ಲೇ ಬದುಕೋದಿಕ್ಕೆ ರೆಡಿ ಆಗ್ತಾಳೆ. ಹಾಗೆ ಇವಳ ಮದರ್ನ ಒಂದು ತಲೆಬುರುಡೆ ಸಿಕ್ಕಿರ್ತಾ ಇತ್ತು ಅಲ್ವಾ, ಸೊ ಯಾವಾಗ್ಲೂ ಅದೇ ಜಾಗದಲ್ಲಿ ವಾಸವಿರೋದಿಕ್ಕೆ ರೆಡಿ ಆಗ್ತಾಳೆ. ಬಟ್ ಆದ್ರೆ ಈ ಪೊಲೀಸ್ಗಳಿಗೆ ತಲೆ ಕೆಟ್ಟೋಗ್ಬಿಟ್ಟಿದೆ. ಹೇಗಾದ್ರೂ ಮಾಡಿ ನಮ್ಮ ಹೀರೋಯಿನ್ ಅವಳನ್ನ ಹಿಡಿಲೇಬೇಕು ಅನ್ನೋದಾಗಿ, ಸಾಧ್ಯವಾದ್ರೆ ಅವಳ ಖಾತೆಯನ್ನೇ ಮುಗಿಸೋಣ ಅನ್ನೋದಾಗಿ ತುಂಬಾನೇ ಟ್ಯಾಂಕ್ಸ್ ಗಳಿಗೆ ಪೆಟ್ರೋಲ್ ಅನ್ನ ಫಿಲ್ ಮಾಡ್ಕೊಂಡು ನಮ್ಮ ಹೀರೋಯಿನ್ ಅವಳನ್ನ ಹಿಡಿಯೋದಿಕ್ಕಾಗಿ ಒಬ್ಬ ಪೊಲೀಸ್ ಆಫೀಸರು ಹೊರಡ್ತಾನೆ. ಅಂಡ್ ಇದನ್ನ ನೋಡುವ ನಮ್ಮ ಜಾರ್ಜ್ ಬೇಗ ಬೇಗನೆ ಶರ್ಲಿಗೆ ಕಾಲ್ ಮಾಡಿ, ಲೇ ಅಕ್ಕ ಹೇಗಾದ್ರೂ ಮಾಡಿ ನಮ್ಮ ಏನ ಅವಳನ್ನ ಕಾಪಾಡೆ, ಈ ಪೊಲೀಸ್ ಆಫೀಸರು ಅವಳ ಖಾತೆಯನ್ನೇ ಮುಗಿಸೋದಿಕ್ಕೆ ಹೊರಡ್ತಾ ಇದ್ದಾರೆ, ಬೇಗ ಏನಾದ್ರೂ ಮಾಡಿ ಅನ್ನೋದಾಗಿ ಎಲ್ಲ ವಿಷಯವನ್ನ ಹೇಳ್ತಾನೆ. ಈ ಕಡೆ ನಮ್ಮ ಹೀರೋಯಿನ್ ಅವಳನ್ನ ನೋಡ್ಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ಬೇಡಿಯಾಗಿ ಬದಲಾಗ್ಬಿಟ್ಟಿದ್ದಾಳೆ. ಅಲ್ಲದೆ ನಮ್ಮ ಹೀರೋಯಿನ್ ಅವಳನ್ನ ಹಿಡಿಯೋದಿಕ್ಕಾಗಿ ಶಿಕಾರಿಗಳು ಕೂಡ ಬಂದ್ಬಿಟ್ಟಿದ್ದಾರೆ. ಬಟ್ ಆದ್ರೆ ಇಲ್ಲಿ ನಡೆಯುವ ಕಥೆನೇ ಬೇರೆ. ಆ ಶಿಕಾರಿಗಳು ನಮ್ಮ ಹೀರೋಯಿನ್ ಅವಳನ್ನ ಹಿಡಿಯೋದಿಕ್ಕವೇ ಮುಂಚೆ ನಮ್ಮ ಹೀರೋಯಿನ್ನೇ ನರಿಯ ಬುದ್ಧಿಯನ್ನ ಉಪಯೋಗಿಸಿ ಅಲ್ಲಿ ಬಂದಿರ್ತಾ ಇದ್ದ ಎಲ್ಲಾ ಶಿಕಾರಿಗಳ ಮೇಲೆ ದಾಳಿಯನ್ನ ಮಾಡಿ ಎಲ್ಲರಿಗೂ ಭೂತವನ್ನ ಬಿಡಿಸಿ ಧ್ವಂಸವನ್ನ ಮಾಡಿ ಹಾಕ್ತಾಳೆ. ನಂತರ ಸರಿಯಾದ ಟೈಮಿಗೆ ನಮ್ಮ ಶರ್ಲಿ ಕೂಡ ನಮ್ಮ ಹೀರೋಯಿನ್ ಅವಳನ್ನ ಹುಡಿಕೊಂಡು ಅದೇ ಜಾಗಕ್ಕೆನೆ ಬರ್ತಾಳೆ. ಆ ರೀತಿ ಬಂದು ನೋಡ್ಬೇಕಾದ್ರೆ ಆ ಶಿಕಾರಿಗಳು ಸತ್ತು ಬಿದ್ದಿರ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ನಮ್ಮ ಹುಡುಗಿಯನ್ನ ಕಾಪಾಡಿ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅನ್ನೋದಾಗಿ ನಮ್ಮ ಶರ್ಲಿ ಹೇಳ್ತಾ ಇರ್ಬೇಕಾದ್ರೆ ಇವರ ಜೊತೆಯಾಗಿ ಬಂದಿರ್ತಾ ಇರುವ ಮತ್ತೊಬ್ಬ ಪೊಲೀಸ್ ಆಫೀಸರು ಗನ್ನನ್ನ ತಗೊಂಡು ನಮ್ಮ ಶರ್ಲಿಗೆನೆ ಪಾಯಿಂಟ್ ಅನ್ನ ಮಾಡ್ತಾನೆ. ನೀನು ಎಷ್ಟೇ ಟ್ರೈ ಮಾಡಿದ್ರುವೆ ಕೂಡ ಅವಳನ್ನ ಕಾಪಾಡೋದಿಕ್ಕೆ ನಾನು ಬಿಡೋದೇ ಇಲ್ಲ, ಒಂದ್ ವೇಳೆ ಕಾಪಾಡೋಕೆ ನೋಡಿದ್ರೆ ನಿನ್ನ ಕಥೆಯನ್ನುವೇ ಮುಗಿಸ್ತೀನಿ ಅನ್ನೋದಾಗಿ ನಮ್ಮ ಶರ್ಲಿಗೆನೆ ಬೆದರಿಕೆಯನ್ನ ಹಾಕ್ತಾನೆ. ಇದನ್ನೆಲ್ಲ ದೂರದಲ್ಲಿ ನಿಂತು ನೋಡ್ತಾ ಇರುವ ನಮ್ಮ ಹೀರೋಯಿನ್ಗೆ ತಡ್ಕೊಳ್ಳೋದಿಕ್ಕೆ ಆಗ್ದಿರ ಡೈರೆಕ್ಟ್ ಆಗಿನೇ ಬಂದು ಆ ಪೊಲೀಸ್ ಆಫೀಸರ್ನ ಕತ್ತನ ರೊಟೇಟ್ ಮಾಡಿ ಅವನ ಖಾತೆಯನ್ನೇ ಮುಗಿಸಿ ಹಾಕ್ತಾಳೆ. ಇವಾಗ ಬೇರೆ ನಮ್ಮ ಹೀರೋಯಿನ್ ಪೂರ್ತಿಯಾಗಿ ಬದಲಾಗ್ಬಿಟ್ಟಿದ್ದಾಳೆ ಅಲ್ವಾ. ಇದನ್ನ ನೋಡುವ ನಮ್ಮ ಶರ್ಲಿಗೆ ಇದು ಯಾರು ಅನ್ನೋದೇ ಗೊತ್ತಾಗ್ತಾನೆ ಇಲ್ಲ. ಸೊ ಗನ್ನನ್ನ ಪಾಯಿಂಟ್ ಮಾಡ್ಕೊಂಡು ಇದ್ಯಾವ್ದಿದು ವಿಚಿತ್ರವಾದ ಪ್ರಾಣಿ ಅನ್ನೋದಾಗಿ ಭಯದಲ್ಲಿ ನೋಡ್ಬೇಕಾದ್ರೆ ಸ್ವಲ್ಪ ಹೊತ್ತು ಆದ ನಂತರ ಇದು ನಮ್ಮ ಹುಡುಗಿನೇ ಅನ್ನೋದು ಗೊತ್ತಾಗ್ಲಿಕ್ಕೆ ಬರುತ್ತೆ. ಸೊ ಗನ್ನನ್ನ ಕೆಳಗಡೆಗೆ ಇಳಿಸಿ, ಹೆದರ್ಕೋಬೇಡ, ನಿನ್ನನ್ನ ಕಾಪಾಡೋದಿಕ್ಕೇನೆ ಬಂದಿರ್ತಾ ಇದ್ದೀನಿ ಅನ್ನೋದಾಗಿ ಸಮಾಧಾನ ಮಾಡೋದಿಕ್ಕೆ ನೋಡ್ತಾಳೆ. ಬಟ್ ಆದ್ರೆ ನಮ್ಮ ಹೀರೋಯಿನ್ ಗಾಬರಿಯಾಗಿ ಅಲ್ಲಿಂದ ಓಡಿ ಬಿಡ್ತಾಳೆ. ಅಲ್ಲದೆ ನಮ್ಮ ಶರ್ಲಿಗೆ ಮತ್ತೊಂದು ವಿಷಯ ಗೊತ್ತಾಗ್ಲಿಕ್ಕೆ ಬರುತ್ತೆ, ಇವಾಗ ನಮ್ಮ ಹೀರೋಯಿನ್ ಪ್ರೆಗ್ನೆಂಟ್ ಬೇರೆ ಆಗ್ಬಿಟ್ಟಿದ್ದಾಳೆ ಅನ್ನೋದು. ಸೊ ನಮ್ಮ ಹೀರೋಯಿನ್ ಗಾಬರಿಯಿಂದ ಓಡಿ ಬಂದು ಒಂದು ಜಾಗದಲ್ಲಿ ಕುಳಿತಿರ್ತಾ ಇರ್ಬೇಕಾದ್ರೆ ಇವಳನ್ನ ಸಾಕಿ ಬಂದಿರ್ತಾ ಇರುವ ಫಾದರು ಇವಳನ್ನ ಹಿಡಿಯೋದಿಕ್ಕಾಗಿ ಶಿಕಾರಿಗಳನ್ನ ಕರ್ಕೊಂಡು ಬಂದಿರ್ತಾ ಇದ್ದಾನೆ. ಸೊ ಆ ಶಿಕಾರಿಗಳು ಅಕ್ಕಪಕ್ಕದಲ್ಲಿ ಇರ್ತಾ ಇರುವ ಎಲ್ಲಾ ಮರಗಿಡಗಳಿಗೆ ಬೆಂಕಿಯನ್ನ ಕೊಚ್ಚಿಸಿ ಬಿಡ್ತಾರೆ. ಅನಿಮಲ್ಸ್ ಗಳಿಗೆ ಬೆಂಕಿಯನ್ನ ಕಂಡ್ರೆ ಭಯವಾಗುತ್ತೆ ಅಲ್ವಾ. ಸೊ ನಮ್ಮ ಹೀರೋಯಿನ್ಗೂ ಕೂಡ ತುಂಬಾನೇ ಭಯವಾಗೋದಿಕ್ಕೆ ಶುರುವಾಗುತ್ತೆ. ಆದ್ರೂ ಪರವಾಗಿಲ್ಲ, ನಮ್ಮ ಹೊಟ್ಟೆಯಲ್ಲಿ ಬೆಳೀತಿರುವ ಮಗುವನ್ನ ನಾವು ಹೇಗಾದ್ರೂ ಮಾಡಿ ಕಾಪಾಡ್ಕೊಳ್ಳೇಬೇಕು ಅನ್ನೋದಾಗಿ ತುಂಬಾನೇ ಕಷ್ಟವನ್ನ ಪಟ್ಟು ಆ ಜಾಗದಿಂದ ಓಡಿ ಬರ್ತಾಳೆ. ನಂತರ ಅವಳು ಒಂದು ಗುಹೆಯಲ್ಲಿ ವಾಸವಿದ್ದಿರ್ತಾ ಇದ್ಲು ಅಲ್ವಾ. ಸೊ ಇವಾಗ್ಲೂ ಕೂಡ ಅದೇ ಗುಹೆಯ ಒಳಗಡೆಗೆನೆ ಬರ್ತಾಳೆ. ಬಟ್ ಆದ್ರೆ ಇವಾಗ ಕೊಡ್ತಾರೆ ನೋಡಿ ಮತ್ತೊಂದು ಟ್ವಿಸ್ಟ್ ಅನ್ನ. ಇವಳನ್ನ ಸಾಕಿ ಬಂದಿರ್ತಾ ಇರುವ ಒಂದು ಫಾದರ್ ಇರ್ತಾ ಇದ್ದಾನೆ ಅಲ್ವಾ, ಆ ಫಾದರು ಆಲ್ರೆಡಿ ಈ ಗುಹೆಯ ಒಳಗಡೆಗೆ ಬಂದ್ಬಿಟ್ಟಿರ್ತಾ ಇದ್ದಾನೆ. ನಮ್ಮ ಹೀರೋಯಿನ್ ಹಂಡ್ರೆಡ್ ಪರ್ಸೆಂಟ್ ಬೇಡಿಯಾಗಿ ಬದಲಾಗಿರೋದ್ರಿಂದ ನಮ್ಮ ಹೀರೋಯಿನ್ ಅವಳನ್ನ ಅನ್ಕಾನ್ಶಿಯಸ್ ಮಾಡೋದಕ್ಕೆ ಇಂಜೆಕ್ಷನ್ ಅನ್ನ ಇಂಜೆಕ್ಟ್ ಮಾಡಿ ಬಿಡ್ತಾನೆ. ಅದೇ ರೀತಿಯಾಗಿ ನಮ್ಮ ಹೀರೋಯಿನ್ ಕೂಡ ತನ್ನ ಶಕ್ತಿಯನ್ನ ಕಳ್ಕೊಂಡು ಒಂದು ಜಾಗದಲ್ಲಿನೇ ಕೆಳಗಡೆಗೆ ಬೀಳ್ತಾಳೆ. ಅಂಡ್ ಇವಾಗ ಫಾದರು ಎಲ್ಲ ನಿಜವನ್ನ ಹೇಳೋದಕ್ಕೆ ಶುರು ಮಾಡ್ತಾನೆ. ನನ್ಗೆ ಇದ್ದಿರ್ತಾ ಇದ್ದದ್ದು ಕೇವಲ ಒಂದೇ ಒಂದು ಭಯ, ಎಲ್ಲಿ ನೀನು ಕೂಡ ನಿನ್ನ ತಾಯಿಯ ಹಾಗೇನೆ ಬೇಡಿಯಾಗಿ ಬದಲಾಗಿ ಬಿಡ್ತೀಯ ಅನ್ನೋದು. ಅದೇ ಕಾರಣಕ್ಕೆ ನಿನಗೆ ಮಾಂಸವನ್ನ ಕೊಡ್ತೀರಾ, ವೆಜಿಟೇಬಲ್ಸು ಫ್ರೂಟ್ಸು ಇವುಗಳನ್ನೇ ಕೊಟ್ಟಿ ಬಂದಿರ್ತಾ ಇರೋದು. ಬಟ್ ಆದ್ರೆ ಇವಾಗ ಟೈಮು ಮೀರೋಗಿರ್ತಾ ಇದೆ. ನಿನ್ನ ಕಥೆಯನ್ನ ಮುಗಿಸೋದನ್ನ ಬಿಟ್ಟು ಬೇರೆ ದಾರಿ ನನ್ನ ಹತ್ರ ಇದ್ದಿರ್ತಾನೆ ಇಲ್ಲ. ಹಿಂದೆ ಕೂಡ ಇದೇ ಸಿಚುವೇಶನ್ ಬಂದಿರ್ತಾ ಇತ್ತು, ಅವಾಗ್ಲೂ ಕೂಡ ನಿನ್ನ ತಾಯಿಯ ಕಥೆಯನ್ನ ಮುಗಿಸೋದನ್ನ ಬಿಟ್ಟು ಬೇರೆ ಆಪ್ಷನ್ ಇದ್ದಿರ್ತಾನೆ ಇಲ್ಲ ಅನ್ನೋದಾಗಿ ಎಲ್ಲ ವಿಷಯವನ್ನ ಹೇಳಿ ನಮ್ಮ ಹೀರೋಯಿನ್ ಅವಳ ಹೊಟ್ಟೆಯಲ್ಲಿ ಇರ್ತಾ ಇರುವ ಮಗುವನ್ನ ಚಾಕುವಿನಿಂದ ಕಟ್ ಮಾಡಿ ಹೊರಗಡೆಗೆ ತೆಗೆಯೋದಕ್ಕಾಗಿ ನೋಡ್ತಾನೆ. ಅಷ್ಟೇ, ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳುವ ನಮ್ಮ ಹೀರೋಯಿನ್ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಅವಳ ಎಲ್ಲಾ ಶಕ್ತಿಯನ್ನ ಒಂದು ಕಡೆಗೆ ಸೇರಿಸಿ ಹತ್ರದಲ್ಲೇ ಇರ್ತಾ ಇರುವ ಒಂದು ಬೆಂಕಿಯ ಸ್ಟಿಕ್ ಅನ್ನ ಎತ್ಕೊಂಡು ಆ ಫಾದರ್ನ ಎದೆಗೆನೆ ಚುಚ್ಚಿ ಬಿಡ್ತಾಳೆ. ಅಷ್ಟೇ, ಆ ಫಾದರ್ನ ಕತೆ ಅಲ್ಲಿಗೆನೆ ಮುಗಿದು ಹೋಗುತ್ತೆ. ಅಂಡ್ ನಮ್ಮ ಹೀರೋಯಿನ್ ತನ್ನ ಎಲ್ಲಾ ಶಕ್ತಿಯನ್ನ ಬಳಸಿರೋದ್ರಿಂದ ಇವಾಗ ಅವಳ ಹತ್ರ ಇರ್ತಾ ಇರುವ ಎಲ್ಲಾ ಶಕ್ತಿನವೇ ಖಾಲಿ ಆಗ್ಬಿಟ್ಟಿದೆ. ಸೊ ತನ್ನ ಎಲ್ಲಾ ಆಕ್ರೋಶವನ್ನ ಒಟ್ಟಿಗೆ ಸೇರಿಸಿ ಜೋರಾಗಿನೇ ಕಿರುಚ್ಕೊಂಡು ಅದೇ ಜಾಗದಲ್ಲಿ ಅನ್ಕಾನ್ಶಿಯಸ್ ಆಗಿ ಬೀಳ್ತಾಳೆ. ನಂತರ ಅದೇ ಜಾಗಕ್ಕೆ ಬೇಡಿಯಾದ ಕಾಸ್ಟ್ಯೂಮ್ ಹಾಕೊಂಡಿರ್ತಾ ಇರುವ ವ್ಯಕ್ತಿ ಎಲ್ಲವನ್ನ ಹೇಳಿರ್ತಾ ಇದ್ದ ಅಲ್ವಾ, ಅದೇ ವ್ಯಕ್ತಿನೇ ಬರ್ತಾನೆ. ನೆಕ್ಸ್ಟ್ ನಮ್ಮ ಹೀರೋಯಿನ್ ಅವಳ ಹೊಟ್ಟೆಗುವೆ ಕೂಡ ಹೊಲಿಗೆಯನ್ನೆಲ್ಲ ಹಾಕಿ ನಮ್ಮ ಹೀರೋಯಿನ್ಗೆ ಫಸ್ಟ್ ಏಡ್ ಅನ್ನ ಮಾಡ್ತಾನೆ. ಸ್ವಲ್ಪ ಹೊತ್ತು ಆದ ನಂತರ ನಮ್ಮ ಹೀರೋಯಿನ್ ಕೂಡ ಚೇತರಿಸ್ಕೊಳ್ಳೋದಿಕ್ಕೆ ಶುರುವಾಗ್ತಾಳೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ತೋರಿಸ್ಬೇಕಾದ್ರೆ ಒಂದು ಕಡೆ ಪೊಲೀಸ್ನವ್ರು, ಮತ್ತೊಂದು ಕಡೆ ಶಿಕಾರಿಗಳು, ಇನ್ನೊಂದ್ ಕಡೆ ನೋಡಿದ್ರೆ ನಮ್ಮ ಶರ್ಲಿ ಮತ್ತೆ ಜಾರ್ಜ್ ಎಲ್ಲರವೇ ಒಂದೊಂದು ದಿಕ್ಕಿನಲ್ಲಿ ನಮ್ಮ ಹೀರೋಯಿನ್ ಅವಳನ್ನೇ ಹುಡುಕ್ತಾ ಇದ್ದಾರೆ. ಇದೇ ರೀತಿಯಾಗಿ ಹುಡುಕ್ತಾ ಇರ್ಬೇಕಾದ್ರೆ ನಮ್ಮ ಶರ್ಲಿ ಮತ್ತೆ ಜಾರ್ಜ್ಗೆ ನಮ್ಮ ಹೀರೋಯಿನ್ ಒಂದು ಜಾಗದಲ್ಲಿ ನಡೆದು ಹೋಗ್ತಾ ಇರೋದನ್ನ ನೋಡ್ತಾರೆ. ಬಟ್ ಆದ್ರೆ ಈ ವಿಷಯವನ್ನ ಯಾರಿಗುವೆ ಹೇಳ್ದೆ ಸುಮ್ಮನಾಗಿ ಬಿಡ್ತಾರೆ. ಯಾಕಂದ್ರೆ ಬೇರೆಯವ್ರಿಗೆ ಗೊತ್ತಾದ್ರೆ ಎಲ್ಲರುವೆ ಇವಳಿಗೆ ಟಾರ್ಚರ್ ಅನ್ನೇ ಕೊಡ್ತಾರೆ ಅಲ್ವಾ. ಸೊ ಅವಳಿಗೆ ಯಾವ್ದೇ ಅಪಾಯ ಆಗ್ದಿರಾ ಕಾಡಲ್ಲೇ ನೆಮ್ಮದಿಯಾಗಿ ಅವಳ ಜೀವನವನ್ನ ಕಳೀಲಿ ಅನ್ನೋದಾಗಿ ಬಿಟ್ಟು ಬಿಡ್ತಾರೆ. ಅಂಡ್ ಅದೇ ರೀತಿಯಾಗಿನೇ ನಮ್ಮ ಹೀರೋಯಿನ್ ಕೂಡ ಇವಳ ರೀತಿಯಾಗಿನೇ ಇರ್ತಾ ಇರುವ ಬೇಡಿಯಾಗಳು ನಾರ್ತ್ ಸೈಡ್ ನಲ್ಲಿ ಇರ್ತಾ ಇದೆ ಅನ್ನುವ ವಿಷಯವನ್ನ ತಿಳ್ಕೊಂಡಿರ್ತಾ ಇದ್ಲು ಅಲ್ವಾ. ಸೊ ತನ್ನದೇ ಜನಾಂಗವನ್ನ ಹುಡಿಕೊಂಡು ನಾರ್ತ್ ಸೈಡ್ಗೆನೆ ಬರ್ತಾ ಇದ್ದಾಳೆ. ಅಂಡ್ ಅದೇ ರೀತಿಯಾಗಿ ಬರ್ತಾ ಇರ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಲೇಬರ್ ಪೇನ್ ಬಂದು ನಮ್ಮ ಹೀರೋಯಿನ್ಗೆ ಡೆಲಿವರಿ ಕೂಡ ಆಗುತ್ತೆ. ಅಂಡ್ ಇದೇ ರೀತಿಯಾಗಿ ತನ್ನ ಮಗುವನ್ನ ಕೈಯಲ್ಲಿ ಇಟ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ನಾರ್ತ್ ಸೈಡ್ ನಿಂದ ಒಂದು ಬೆಳಕಿನ ಜೊತೆಗೆ ವಿಚಿತ್ರವಾದ ಶಬ್ದ ಕೇಳಿ ಬರುತ್ತೆ. ಅಂಡ್ ಆ ಶಬ್ದವನ್ನ ಕೇಳುವ ನಮ್ಮ ಹೀರೋಯಿನ್ಗೆ ಅರ್ಥವಾಗ್ಲಿಕ್ಕೆ ಬರುತ್ತೆ, ಆ ಶಬ್ದ ಬೇರೆ ಯಾರದ್ದುವೇ ಅಲ್ಲ, ನನ್ನದೇ ಜನಾಂಗವಾಗಿರ್ತಾ ಇರುವ ಬೇಡಿಯಾಗಳ ಶಬ್ದ. ಖಂಡಿತ ಆ ಬೆಳಕನ್ನ ಫಾಲೋ ಮಾಡಿ ಹೋದ್ರೆ ನನ್ನ ಫ್ಯಾಮಿಲಿ ನನಗೆ ಸಿಗುತ್ತೆ ಅನ್ನೋದಾಗಿ ಒಂದು ಹೊಸದಾಗಿ ನಂಬಿಕೆ ಬರುತ್ತೆ. ಅಲ್ಲದೆ ಆ ಜಾಗದಲ್ಲಿ ನನ್ನ ಮಗುವನ್ನುವೇ ನಾನು ಚೆನ್ನಾಗಿನೇ ಬೆಳೆಸಬಹುದು ಅನ್ನೋದಾಗಿ ಒಂದು ಹೊಸ ಕನಸನ್ನ ಕಟ್ಟಿಕೊಳ್ತಾಳೆ. ಖಂಡಿತ ನಿಮ್ಮೆಲ್ರಿಗೂ ಒಂದು ಡೌಟು ಬಂದಿರುತ್ತೆ, ನಮ್ಮ ಹೀರೋಯಿನ್ ಯಾರನ್ನುವೇ ಮದ್ವೆನುವೇ ಆಗಿರ್ತಾ ಇಲ್ಲ, ಲವ್ವನ್ನುವೇ ಮಾಡಿರ್ತಾ ಇಲ್ಲ, ಹೇಗೆ ಅವಳು ಪ್ರೆಗ್ನೆಂಟ್ ಆಗೋದಿಕ್ಕೆ ಸಾಧ್ಯ ಅನ್ನೋದು ಅಲ್ವಾ. ಆಕ್ಚುಯಲ್ ಆಗಿ ಅವಳ ಮಗುವಿನ ತಂದೆ ಬೇರೆ ಯಾರುವೇ ಅಲ್ಲ, ನಮ್ಮ ಜಾರ್ಜೇನೆ. ಆ ಅವರಿಬ್ಬರುವೆ ಕಾಡಿನ ಒಳಗಡೆ ಒಂದು ನೈಟ್ ಇದ್ದಿರ್ತಾ ಇದ್ರು ಅಲ್ವಾ, ಆ ನೈಟು ಇಬ್ಬರುವೆ ತುಂಬಾನೇ ಕ್ಲೋಸ್ ಆಗಿ ಮೂವ್ ಆಗಿರ್ತಾ ಇದ್ದಾರೆ. ಸೊ ಅದೇ ಕಾರಣಕ್ಕೆ ಇವಳಿಗೆ ಮಗುವಾಗಿರ್ತಾ ಇರೋದು. ಅಂಡ್ ಇಲ್ಲಿಗೆ ನಮ್ಮ ಈ ಸ್ಟೋರಿ ಎಂಡ್ ಆಗುತ್ತೆ. ಸೊ ಗೈಸ್, ಈ ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಮುಂದೆ ಕೂಡ ಅದ್ಭುತವಾದ ವಿಡಿಯೋಗಳು ನಿಮಗಾಗಿ ಬರ್ತಾನೆ ಇರುತ್ತೆ. ಸರಿ, ಓಕೆ, ಮುಂದಿನ ಒಂದು ನೆಕ್ಸ್ಟ್ ಲೆವೆಲ್ ನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.